ತುಮಕೂರಲ್ಲಿ ಇದ್ದೀರಾ, ಕಡಿಮೆ ಪ್ರೈಸ್ ಅಲ್ಲಿ ಫಿಶಸ್ ಹುಡುಕ್ತಾ ಇದ್ದೀರಾ, ಬನ್ನಿ ಸರ್ ನಮ್ಮ ಶಾಪಿಗೆ. ಬರೀ 80 ರೂಪಾಯಿಗೆ ಡಜನ್ ಫಿಶಸ್ ಕೊಡ್ತಾ ಇದೀನಿ. 300 ರುಪೀಸ್ ಇಂದ ಸ್ಟಾರ್ಟಿಂಗ್ ಟ್ಯಾಂಕ್ ಕೊಡ್ತಾ ಇದೀನಿ. ಬನ್ನಿ. ಹಾಗೆ ಇದು ಸ್ಟಾರ್ಟಿಂಗ್ ಸೈಜ್ ರನ್ನಿಂಗ್ ಇದೆ, 1.5 ಫೀಟ್ ಇಂದ ಸ್ಟಾರ್ಟಿಂಗ್ ಇದೆ. ಇವಾಗ ರೆಡಿ. ಇದರಲ್ಲಿ ನಿಮಗೆ ನಾನು ಒಳ್ಳೆ ಆಫರ್ ಅಲ್ಲಿ ಕೊಡ್ತಾ ಇದ್ದೀನಿ ಪ್ರೈಸ್ ತರ. ಬರೇ 3800ಗೆ ಕೊಡ್ತಾ ಇದ್ದೀನಿ, 700 rupees flat discount. So ಹಾಗೆ ನೀವು ನೋಡ್ಬೋದು, ಇದು ಒಂದು ಕಸ್ಟಮರ್ದು ಹೋಗ್ತಾ ಇರೋದು ಆರ್ಡರ್ದು. ಇದು 3.5 feet length, 2 feet height, 1.5 feet width. ಇದು ಒಂದು ಆರ್ಡರ್ ಮೇಲೆ ಮಾಡ್ತಾ ಇದೀನಿ. ಸೈಟ್ ಸಮ್ ಕೂಡ ಬರುತ್ತೆ ಇದರಲ್ಲಿ. ನಿಮ್ಗೆ ಏನ್ ಸೈಜ್ ಬೇಕಾದ್ರೂ ನಾವು ಮಾಡ್ಕೊಡ್ತೀವಿ. Cats ಕೂಡ ಸಿಗ್ಬಿಡುತ್ತೆ. ಸ್ಟಾರ್ಟಿಂಗ್ ಕಾಸ್ಟ್ ಬಂದು 3000 ರುಪೀಸ್ ಇಂದ ಶುರು ಆಗುತ್ತೆ. ಫುಡ್ ಮೇಲೆನೂ ನಾವು ಒಳ್ಳೆ ಒಂದು ಆಫರ್ ತಗೊಂಡ್ಬಂದಿದೀವಿ. ಇದು ಪರ್ಲ್ ಪ್ಯಾಲೆಟ್ಸ್ ಅಂತ ಕಂಪ್ನಿ. ಇದು ಏನೇ MRP ಇರ್ಲಿ, ನಿಮ್ಗೆ ಎಲ್ಲಾ ವೆರೈಟಿ ಫಿಶಸ್ದು ಏನೇ MRP ಇರ್ಲಿ, 50% ಆಫ್. ಜಸ್ಟ್ 15 ಆಗಸ್ಟ್ಗೋಸ್ಕರ ಇದು ಆಫರ್ ಪ್ರೈಸು. ನೋಡ್ಬೋದು ನೀವು, ಎಲ್ಲಾ ವೆರೈಟಿ ಫಿಶಸ್, ಫಿಶ್ ಫುಡ್ ಕೂಡ ಇದ್ರಲ್ಲಿದೆ.
So hello friends, welcome back. ನಾನು ಇವತ್ತು ಮತ್ತೆ ಬಂದಿದ್ದೀನಿ ತುಮಕೂರಲ್ಲಿ. ತುಮಕೂರಲ್ಲಿ ಒಂದು Syed Aqua ಸ್ಟೋರ್ ಇದೆ, ನಿಮ್ಗೆ ಗೊತ್ತಿರ್ಬೋದು. ಬಹಳಷ್ಟು ವಿಡಿಯೋನ ಅಪ್ಲೋಡ್ ಮಾಡ್ತಾ ಇದೀವಿ. ಇವತ್ತು ಕೂಡ 15 ಆಗಸ್ಟ್ ವಿಶೇಷಕ್ಕೋಸ್ಕರ ಹೊಸ ವಿಡಿಯೋ ಅಪ್ಲೋಡ್ ಮಾಡ್ತಾ ಇದೀವಿ. ಒಂದು ಒಳ್ಳೆ ಆಫರ್ಸ್ ಇದೆ thanks ಮೇಲೆ, ಚೀಪ್ ಅಂಡ್ ಬೆಸ್ಟ್ ನಿಮಗೆ thanks offer ಅಲ್ಲಿ ಕೊಡ್ತಾ ಇದೀವಿ. 15 ಆಗಸ್ಟ್ ಲೊಕೇಶನ್ ಅಲ್ಲಿ ನಮ್ಮ ಜೊತೆ ಮನ್ಸೂರ್ ಸರ್ ಇದ್ದಾರೆ. ಹಲೋ ಸರ್, ಹೆಂಗಿದ್ದೀರಾ?
ಹಲೋ ಸರ್, ಚೆನ್ನಾಗಿದೆ, ನೀವು ಚೆನ್ನಾಗಿದ್ದೀರಾ
ಸೊ ನಮ್ಮ ವೀಕ್ಷಕರು ಇವತ್ತು ಏನ್ ತೋರಿಸ್ತಾ ಇದ್ದೀರಾ ಸ್ಪೆಷಲ್ ಆಫರ್, ಡಿಸ್ಕೌಂಟು?
ಸರ್? 15 ಆಗಸ್ಟ್ಗೋಸ್ಕರ ನಾವು ಒಳ್ಳೊಳ್ಳೆ ಟ್ಯಾಂಕ್ಗಳು ಆಫರ್ ಪ್ರೈಸ್ ಅಲ್ಲಿ ತಗೊಂಡ್ಬಂದಿದ್ದೀವಿ. ಇನ್ನೂವರೆಗೂ ನಾವು ಫಿಶಸ್ ಅಲ್ಲಿ ಆಫರ್ ಕೊಡ್ತಾ ಇದ್ವಿ, ಅದು ಕೂಡ ಇದೆ, ಕಂಟಿನ್ಯೂ ಇದೆ.
ಹಾಂ
ಹಾಗೆ ನಾವು ಎಕ್ಸ್ಟ್ರಾ ಮೋಲ್ಡೆಡ್ thanks ಆಗ್ಲಿ, ನಿಮ್ಗೆ ಕಸ್ಟಮ್ thanks ಆಗ್ಲಿ, ಅದರಲ್ಲೂ ಕೂಡ ಒಳ್ಳೆ ಆಫರ್ಗಳು ತಗೊಂಡ್ಬಂದಿದ್ದೀವಿ.
ಹಾಂ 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 ಸೊ ಬನ್ನಿ, ಒನ್ ಬೈ ಒನ್ ಎಲ್ಲ ಪ್ರೈಸಸ್ ಕವರ್ ಮಾಡೋಣ.
ಬನ್ನಿ ಮುಂದೆ ನೋಡೋಣ. 15 ಆಗಸ್ಟ್ ಸ್ಪೆಷಲ್ ಆಫರ್ ತಗೊಂಡ್ಬಂದಿದ್ದೀವಿ.
ಸ್ಟಾರ್ಟಿಂಗ್
ತುಮಕೂರಿನಲ್ಲಿ ಯಾರು ಕೊಡೋಕ್ ಸಾಧ್ಯ ಇಲ್ಲ. ಒಂದಡಿಯಿಂದ ಹಿಡಿದು 10 ಅಡಿ ತನಕನೂ ನಮ್ಮ ಹತ್ರ ಟ್ಯಾಂಕ್ ಸಿಗುತ್ತೆ. ಇದು ಸ್ಟಾರ್ಟಿಂಗ್ ಸೈಜ್ ರನ್ನಿಂಗ್ ಇದೆ, 1.5 ಫೀಟ್ ಇಂದ ಸ್ಟಾರ್ಟಿಂಗ್ ಇದೆ. ಇವಾಗ ರೆಡಿ. ಇದರಲ್ಲಿ ನಿಮ್ಗೆ ನಾನು ಒಳ್ಳೆ ಆಫರ್ ಅಲ್ಲಿ ಕೊಡ್ತಾ ಇದ್ದೀನಿ ಪ್ರೈಸು. ನೋಡ್ಬೋದು ಬನ್ನಿ. ಇದು 1.5 ಫೀಟ್ ಟ್ಯಾಂಕು ಎಲ್ಲ ಸೆಟ್ ಮಾಡಿ ಇಟ್ಟಿದ್ದೀನಿ. ಇದು ಮೋಲ್ಡೆಡ್ ಟ್ಯಾಂಕ್ ತರ ಸೆಟ್ಟಿಂಗ್ ಮಾಡಿದ್ದೀನಿ. ಇದು ಬೆಸ್ಟ್ ಪ್ರೈಸ್ ನಲ್ಲೂ ಕೊಡ್ತಾ ಇದ್ದೀನಿ ನಾನು ಪೂರ್ತಿ ಸೆಟ್ಟು. ನೀವು ನೋಡ್ಬೋದು, tank, top, stone, plant, light, filter, stand ಎಲ್ಲ ಸೇರಿಸಿ ನಾನು ಒಳ್ಳೆ ಆಫರ್ ಪ್ರೈಸ್ ಅಲ್ಲಿ ಕೊಡ್ತಾ ಇದ್ದೀನಿ. ಬರೇ 2000 ರುಪೀಸ್ಗೆ ಕೊಡ್ತಾ ಇದ್ದೀನಿ. ತುಮಕೂರಿನಲ್ಲಿ ಯಾರು ಕೊಡಕ್ ಸಾಧ್ಯ ಇಲ್ಲ ಈ ಪ್ರೈಸ್ಗೆ, ಬೆಸ್ಟ್ ರೇಟು. ಹಾಗೆ ನೀವು ಟಾಪು ಕೂಡ ನೋಡ್ಬೋದು, ಹೊಸ ಡಿಸೈನ್ ಟಾಪ್ ಇದು, ಹಳೆ ಡಿಸೈನ್ ಇಲ್ಲ, ಇದು ಲೇಟೆಸ್ಟ್ ನಮ್ದು ಓನ್ ಮ್ಯಾನುಫ್ಯಾಕ್ಚರಿಂಗ್ ಟಾಪ್ ಇದು.
ಹಾಗೆ ನೀವು ಬರೇ ಇದು ಸಪ್ರೇಟ್ ಸಪ್ರೇಟ್ ತಗೊಳ್ಳೋಕಂದ್ರೆ tank ₹800, filter 350, light 300, plant 150, ₹200 stone, stand ₹800. ಇದೆಲ್ಲ ಇನ್ಕ್ಲೂಡ್ ಮಾಡಿದ್ರೆ ನೀವು 4000 ಚಿಲ್ಲರೆ ಆಗುತ್ತೆ. ನಾವು ಬರೇ ಆಫರ್ ಪ್ರೈಸಲ್ಲಿ ಕೊಡ್ತಾ ಇದೀನಿ, ₹2000 ಕೊಡ್ತಾ ಇದೀನಿ ಇದು ಸೆಟ್ಟು. ಸೊ ಬನ್ನಿ ಸರ್, ಬರೇ 3 ದಿನ ಆಫರ್ ಅಷ್ಟೇ. 15 August, 16 August, 17 August. 3 ದಿನದಲ್ಲಿ ಯಾವಾಗನ ಬಂದು ತಗೊಂಡೋಗಿ. 17, 19 ಆಗಸ್ಟ್ಗೆ ಆಫರ್ ಇರೋದಿಲ್ಲ. ಹಾಗೆ ನೀವು ನೋಡ್ಬೋದು, ಇದರಲ್ಲಿ 2 feet tank, 2 feet by 1 feet by 15 inches ಬರುತ್ತೆ. ಇದು ಕೂಡ ಫುಲ್ ಸೆಟ್ ಮಾಡಿ ಇಟ್ಟಿದ್ದೀನಿ ನಾನು. ಹಾಗೆ ನೋಡ್ಬೋದು ನೀವು, ಟಾಪು ಆಗಲಿ, stand, light, filter, motor, plant, stone, ಇದು ಎಲ್ಲಾ ಸೇರಿಸಿ ನಾನು ಒಂದು ಸೆಟ್ ಮಾಡ್ಕೊಡ್ತಾ ಇದ್ದೀನಿ. ಇದು ಕೂಡ ನಾನು 15 ಆಗಸ್ಟ್ಗೋಸ್ಕರ ಒಳ್ಳೆ ಆಫರ್ ಪ್ರೈಸಲ್ಲೂ ಕೊಡ್ತಾ ಇದ್ದೀನಿ. 2500 ರುಪೀಸ್ಗೆ ಬರೀ ಕೊಡ್ತಾ ಇದ್ದೀನಿ ನಾನು. ಬರೀ 2500. ತುಮಕೂರಿನಲ್ಲಿ ಯಾರು ಕೊಡೋಕೆ ಸಾಧ್ಯ ಇಲ್ಲ ನಿಮಗೆ ಈ ತರ ಮಾಡಲ್ಲು, ಈ ತರ ಡಿಸೈನ್ಗಳು. ಹಾಗೆ ನೀವು ನೋಡ್ಬೋದು, ಅದರಲ್ಲೇ ಇನ್ನೊಂದು ಒಂದು ಸಪ್ರೇಟ್ ಸೆಟಪ್ ಮಾಡಿಟ್ಟಿದ್ದೀನಿ. ಇದರಲ್ಲಿ ನಿಮಗೆ ಪ್ಲಾಂಟ್ಸ್ ಬಂದ್ಬಿಡುತ್ತೆ. ಸ್ಟೋನ್ ಬೇಡ ಅಂತಂದ್ರೆ ಪ್ಲಾಂಟ್ಸ್ ಹಾಕಿದ್ದೀನಿ. ಪ್ಲಾಂಟ್ಸು, ಲೈಟು, ಫಿಲ್ಟರು, ಸ್ಟ್ಯಾಂಡು ಈ ತರ ನೋಡ್ಬೋದು ನೀವು. ಸ್ಟೋನ್ ಬೇಡ ಅಂತಂದ್ರೆ ಈ ತರ ಪ್ಲಾಂಟ್ಸ್ ಕೂಡ ಹಾಕೊಡ್ತೀನಿ ನಾನು. ಸೊ ಇದನ್ನು ಅದೇ ಪ್ರೈಸಿಗೆ ಮಾಡ್ಕೊಡ್ತೀನಿ. ಇದು ಸ್ವಲ್ಪ ಕಾಸ್ಟ್ಲಿ ಆಗುತ್ತೆ, ಆದ್ರೆ 15 ಆಗಸ್ಟ್ ಗೋಸ್ಕರ ಆಫರ್ ಪ್ರೈಸ್ ಅಲ್ಲಿ ಇದು ಕೂಡ ನಾನು ಅದೇ ಪ್ರೈಸಿಗೆ ಕೊಡ್ತಾ ಇದ್ದೀನಿ, ₹2500 ಜಸ್ಟ್. ನೋಡ್ಬೋದು. ಹಾಗೆ ನೋಡಿ, ನಮ್ಮ ಹತ್ರ 2.5 ಫೀಟ್ ಟ್ಯಾಂಕ್ ಕೂಡ ಸಿಗುತ್ತೆ, with stand, plant, top, light, filter include ಬೇಕಾದ್ರೆ ಅದು ಮಾಡ್ಕೊಡ್ತೀನಿ. ಇದು ಜಸ್ಟ್ 3500 ರುಪೀಸ್ಗೆ ಮಾಡ್ಕೊಡ್ತೀನಿ. ಲೈಟು, ಫಿಲ್ಟ್ರು, ಸ್ಟ್ಯಾಂಡು, ಟಾಪು ಗೀಪು ಎಲ್ಲ ನೋಡ್ಬೋದು ನೀವು ಇದು ಕೂಡ. ಸೊ ಹಾಗೆ ನೀವು ಇದು ವಿತೌಟ್ ಸ್ಟ್ಯಾಂಡ್ ಬೇಕು ಅಂತಂದ್ರೆ ಇದು ಬರೇ 1400 ರುಪೀಸ್ಗೆ ಸೆಟ್ ಕೊಡ್ತಾ ಇದ್ದೀನಿ. ಹಾಗೆ ಇದು 2 ಫೀಟು, 2 ಫೀಟ್ನಲ್ಲೂ ಅಷ್ಟೇನೆ, ನಿಮಗೆ ಸ್ಟ್ಯಾಂಡ್ ಬೇಡ ಅಂತಂದ್ರೆ 1900ಗೆ ಕೊಡ್ತೀನಿ. ಇದು ಕೂಡ ಅಷ್ಟೇ ಪ್ರೈಸು. ಇದು ಬಂದು ನಿಮಗೆ ವಿತೌಟ್ ಸ್ಟ್ಯಾಂಡ್ ಬೇಕು ಅಂದ್ರೆ 1800 ರುಪೀಸ್ಗೆ ಕೊಡ್ತೀನಿ. ಹಾಗೆ ನೀವು ಕೇಜ್ ನೋಡ್ಬೋದು, ಇದು ಕೇಜ್ 2 ಫೀಟ್ ಕೇಜ್. ಇದು ಲವ್ ಬರ್ಡ್ಸ್ ಆಗಲಿ, ನಿಮಗೆ Cats ಆಗಲಿ ಎಲ್ಲ ಆಗ್ಬೋದು ಇದರಲ್ಲಿ. ಇದು ಬರೇ 1000 ರುಪೀಸ್ಗೆ ಕೊಡ್ತೀನಿ. ಇದು 1.5 ಫೀಟ್ ಕೇಜು. ಇದು ಕೂಡ ನಿಮಗೆ 800 ರುಪೀಸ್ಗೆ ಕೊಡ್ತೀನಿ ನಾನು, 1.5 ಫೀಟ್ ಕೇಜು. ಇದ್ರಲ್ಲಿ ಕಲರ್ಸ್ ಕೂಡ ಇದೆ, ನೋಡ್ಬೋದು ನೀವು. ಸೊ ಹಾಗೆ ನಮ್ಮ ಹತ್ರ ಮೋಲ್ಡೆಡ್ ಟ್ಯಾಂಕ್ ಕೂಡ ಸಿಗುತ್ತೆ, ಬನ್ನಿ ಮುಂದೆ ತೋರಿಸ್ತೀನಿ. ಹಾಗೆ ನೀವು ನೋಡ್ಬೋದು, ಮೋಲ್ಡೆಡ್ ಟ್ಯಾಂಕ್ ಕೂಡ ನಮ್ಮ ಹತ್ರ ಸಿಗುತ್ತೆ. ಇದು RS 580A tank, model number, 70 litre capacity ಬರುತ್ತೆ. ಇದು ಕೂಡ ನೋಡ್ಬೋದು, ಇದರಲ್ಲಿ ಲೈಟು, ಫಿಲ್ಟರ್, ಮೋಟರ್ ಎಲ್ಲ ಇನ್ಕ್ಲೂಡ್ ಬಂದ್ಬಿಡುತ್ತೆ. ಇದು ಕೂಡ ನಾನು 15 ಆಗಸ್ಟ್ಗೋಸ್ಕರ ಒಳ್ಳೆ ಬೆಸ್ಟ್ ಪ್ರೈಸ್ ನಲ್ಲಿ ತಗೊಂಡ್ಬಂದಿದ್ದೀನಿ. ಆಫರ್ ಪ್ರೈಸ್ ತುಮಕೂರಿನಲ್ಲಿ ಯಾರು ಕೊಡಕ್ ಸಾಧ್ಯ ಇಲ್ಲ, ನಾನು ಕೊಡ್ತಾ ಇದ್ದೀನಿ. ನೋಡ್ಬೋದು ನೀವು, ಲೈಟು, ಫಿಲ್ಟರ್, ಮೋಟರ್ ಎಲ್ಲ ಕೂಡ ಇದ್ರಲ್ಲಿ ಸೆಟ್ ಇದೆ. ಇದು ಜಸ್ಟ್ 3800 ರುಪೀಸ್ಗೆ ಕೊಡ್ತಾ ಇದ್ದೀನಿ. 2 ಫೀಟ್ ಟ್ಯಾಂಕ್ ಇದು ಜಸ್ಟ್ 3800 ರುಪೀಸ್ ಕೊಡ್ತಾ ಇದ್ದೀನಿ. ನಾರ್ಮಲ್ ಪ್ರೈಸ್ ಬಂದು ಇದ್ರದ್ದು 4500 ರುಪೀಸ್. ನಮ್ಮ ಹತ್ರ ಈ 15 ಆಗಸ್ಟ್ ಆಫರ್ಗೋಸ್ಕರ ಬರೇ 3800ಗೆ ಕೊಡ್ತಾ ಇದ್ದೀನಿ. ₹700 flat discount.
ಸೊ ಹಾಗೆ ನೀವು ನೋಡ್ಬೋದು, ಇದು ಒಂದು ಕಸ್ಟಮರ್ದು ಹೋಗ್ತಾ ಇರೋದು ಆರ್ಡ್ರದ್ದು. ಇದು 3.5 feet length, 2 feet height, 1.5 feet width. ಇದು ಒಂದು ಆರ್ಡರ್ ಮೇಲೆ ಮಾಡ್ತಾ ಇದ್ದೀನಿ. ಸೈಟ್ ಸಮ್ ಕೂಡ ಬರುತ್ತೆ ಇದರಲ್ಲಿ. ನಿಮ್ಗೆ ಏನ್ ಸೈಜ್ ಬೇಕಾದ್ರೂ ನಾವು ಮಾಡ್ಕೊಡ್ತೀವಿ. ಇದು ಓನ್ ಮ್ಯಾನುಫ್ಯಾಕ್ಚರಿಂಗ್ ನಮ್ದು. ನಿಮ್ಗೆ 1 ಫೀಟ್ ಇಂದ ಹಿಡಿದು 10 ಫೀಟು, 12 ಫೀಟು ಏನ್ ಸೈಜ್ ಬೇಕಾದ್ರೂ ಮಾಡ್ಕೊಡ್ತೀವಿ. ಇದು ನೋಡ್ಬೋದು ನೀವು ಎಷ್ಟು ಕ್ಲಿಯರ್ ಆಗಿ ಮಾಡಿದ್ದೀವಿ. ಫಿನಿಶಿಂಗ್ ಕೂಡ ನೋಡ್ಬೋದು ನೀವು ಯಾವ ತರ ಇದೆ ಅಂತ. ಹಾಗೆ ನೀವು 1 ಫೀಟ್ ಇಂದ 10 ಫೀಟ್ ತನಕ ನಮ್ಮ ಹತ್ರ ಯಾವುದೇ thanks ಮಾಡಿ ಲೈಫ್ ಟೈಮ್ ತನಕ ಲೀಕೇಜ್ ಗ್ಯಾರಂಟಿ ಬರುತ್ತೆ. ಲೈಫ್ ಅಲ್ಲಿ ಯಾವಾಗನ ಲೀಕೇಜ್ ಬರಲಿ, ನಾವು ಫ್ರೀ ಆಫ್ ಕಾಸ್ಟ್ ಚೇಂಜ್ ಮಾಡ್ಕೊಡ್ತೀವಿ. ಈ ತರ ಗ್ಯಾರಂಟಿ ನಿಮ್ಗೆ ಯಾರು ಕೊಡೋಕ್ ಸಾಧ್ಯ ಇಲ್ಲ. ನಾವ್ ಯಾಕೆ ಕೊಡ್ತಾ ಇದೀವಿ ಅಂತಂದ್ರೆ ಕಸ್ಟಮರು ತಗೊಂಡೋಗಿದ್ಮೇಲೆ ಈ ಹಾಬಿನ ಬೆಳೆಸ್ಬೇಕು, ಅದಕ್ಕೋಸ್ಕರ ನಾವು ಈ ತರ ಲೈಫ್ ಟೈಮ್ ಗ್ಯಾರಂಟಿ ಕೂಡ ಕೊಡ್ತಾ ಇದೀವಿ ಲೀಕೇಜ್ಗೋಸ್ಕರ. ಏನೇ ಲೀಕೇಜ್ ಬರ್ಲಿ ನಾವು ನಿಮಗೆ ಸ್ಪಾಟಿಗೆ ಬೇಕಾದ್ರೆ ಬಂದು ಕ್ಲಿಯರ್ ಮಾಡ್ಕೊಡ್ತೀವಿ ಅದನ್ನ. ನೋಡ್ಬೋದು ನೀವು ನಮ್ಮ ಹತ್ರ ವಿತ್ ಕ್ಯಾಬಿನೆಟ್ ಕೂಡ ಮೋಲ್ಡೆಡ್ ಟ್ಯಾಂಕ್ಗಳು ಸಿಗುತ್ತೆ. ವಿತ್ ಕ್ಯಾಬಿನೆಟ್ ಬೇಕಾದ್ರೆ ವಿತ್ ಕ್ಯಾಬಿನೆಟ್ ಕೂಡ ನಾವು ಬೆಸ್ಟ್ ಪ್ರೈಸ್ ಅಲ್ಲಿ ಮಾಡ್ಕೊಡ್ತಾ ಇದೀವಿ. ಇದು ಕೂಡ 15 ಆಗಸ್ಟ್ ಆಫರ್ ಪ್ರೈಸ್ ಅಲ್ಲಿ ಹಾಕ್ತಾ ಇದೀನಿ. ಬರೀ 3 ದಿನ ಅಷ್ಟೇ ಇದು ಆಫರು. ಇದು 580 ಟ್ಯಾಂಕು ಏನು ನಾನು ಮೊದಲು ತೋರಿಸಿದೆ, ಅದಕ್ಕೆ ವಿತ್ ಕ್ಯಾಬಿನೆಟ್ ಬೇಕು ಅಂದ್ರೆ ಇದು ಕೂಡ ಅನ್ಬಿಲೀವೇಬಲ್ ಪ್ರೈಸು, ಬರೇ 5500ಗೆ ಕೊಡ್ತಾ ಇದ್ದೀನಿ ವಿತ್ ಕ್ಯಾಬಿನೆಟ್. ಹಾಗೆ ನೀವು ನೋಡ್ಬೋದು ಇದರಲ್ಲಿ 1.5 feet tank, RS 480A model tank. ಇದು ಬರೇ ನಿಮಗೆ ಟ್ಯಾಂಕ್ ಬೇಕು ಅಂದ್ರೆ 3500ಗೆ ಕೊಡ್ತೀನಿ. ವಿತ್ ಕ್ಯಾಬಿನೆಟ್ ಬೇಕಾ? ವಿತ್ ಕ್ಯಾಬಿನೆಟ್ ಬೇಕು ಅಂದ್ರೆ ಬರೀ 5000ಗೆ ಕೊಡ್ತೀನಿ. ಇಡೀ ತುಮಕೂರಿನಲ್ಲಿ ಯಾರು ಕೊಡೋಕೆ ಸಾಧ್ಯ ಇಲ್ಲ ಈ ಪ್ರೈಸ್ಗೆ ನಿಮಗೆ ಮೋಲ್ಡೆಡ್ ಟ್ಯಾಂಕ್ಗಳು ನಾನು ಕೊಡ್ತಾ ಇದ್ದೀನಿ. ಬನ್ನಿ, ಇದೇ ಟ್ಯಾಂಕ್ಗಳಲ್ಲಿ ನಮ್ಮ ಹತ್ರ ಕಲರ್ಸು ಕೂಡ ಇದೆ. 1.5 ಫೀಟ್ ಟ್ಯಾಂಕ್ ಆಗಲಿ, 2 ಫೀಟ್ ಟ್ಯಾಂಕ್ ಆಗಲಿ, ಬ್ಲ್ಯಾಕ್ ಕಲರ್ ಕೂಡ ಇದೆ. ಎರಡು ಸೈಜಲ್ಲಿ ಎರಡು ಕಲರ್ ಇದೆ, ನೋಡ್ಬೋದು ನೀವು. ಹಾಗೆ ಬ್ಲ್ಯಾಕ್ ಕಲರಲ್ಲಿ 480ದು ಇದೆ, 580ದು ಇದೆ. ನಮ್ಮ ಹತ್ರ ಸ್ಯಾಂಡು ಕೂಡ ಸಿಗುತ್ತೆ. ಸ್ಯಾಂಡ್ ಆಗಲಿ ಸ್ಟೋನ್ ಆಗಲಿ 30 ರುಪೀಸ್ ಕಿಲೋಯಿಂದ ಶುರು ಆಗುತ್ತೆ ನಮ್ಮ ಹತ್ರ. 30 ರುಪೀಸಿಂದ ಹಿಡಿದು 60 ರುಪೀಸ್ ತನಕನೂ ಸಿಗ್ಬಿಡುತ್ತೆ. ಮಲ್ಟಿ ಕಲರ್ ಸ್ಟೋನು, ಮಿಕ್ಸು, ಹಾಗೆ yellow colour sand, mix colour, white, black, black stone, pebbles, ಹಾಗೆ ದಪ್ಪ, ಸ್ವಲ್ಪ ದಪ್ಪ ಸ್ಟೋನ್ ಬೇಕು ಅಂದ್ರೆ ದಪ್ಪ ಸ್ಟೋನು ಕೂಡ ಸಿಗ್ಬಿಡುತ್ತೆ ನಮ್ಮ ಹತ್ರ. ಬೇರೆ ಕಡೆ ಎಲ್ಲ ನಿಮಗೆ 80 ರುಪೀಸ್ 100 ರುಪೀಸ್ಗೆ ಪರ್ ಕಿಲೋ ಸೇಲ್ ಮಾಡ್ತಾರೆ. ನಾನು ಆಫರ್ಗೋಸ್ಕರ 15 ಆಗಸ್ಟ್ ಆಫರ್ಗೋಸ್ಕರ ಬರೇ 30 ರುಪೀಸ್ ಕಿಲೋ ಇಂದ ಶುರು ಮಾಡಿದ್ದೀನಿ. ಹೈಯೆಸ್ಟ್ 60 ರುಪೀಸ್ ತನಕ ಇದೆ ನನ್ನ ಹತ್ರ. ನೋಡ್ಬೋದು ನೀವು ಯಾವ ತರ ಇದೆ ಇದು ಸ್ಟಾಕು ನಮ್ಮ ಹತ್ರ. ನಮ್ಮ ಹತ್ರ Cats ಕೂಡ ಸಿಗ್ಬಿಡುತ್ತೆ. ಸ್ಟಾರ್ಟಿಂಗ್ ಕಾಸ್ಟ್ ಬಂದು 3000 ರುಪೀಸ್ ಇಂದ ಶುರು ಆಗುತ್ತೆ. ಡಿಪೆಂಡ್ ಕ್ವಾಲಿಟಿ ಅಂಡ್ ಸೈಜು, ಅದ್ರ ಮೇಲೆ ರೇಟ್ಗಳು ಚೇಂಜ್ ಆಗ್ತಾ ಇರುತ್ತೆ. ನೋಡ್ಬೋದು ನೀವು ಕಿಟನ್ ಇದು ಯಾವ ತರ ಇದೆ ಕ್ವಾಲಿಟಿ ಅಂತ. ಮೇಲ್ ಫಿಮೇಲ್ ಪೇರ್ ಎಲ್ಲ ಸಿಗ್ಬಿಡುತ್ತೆ ನಮ್ಮ ಹತ್ರ. Cats ಕೂಡ ನೋಡ್ಬೋದು ನೀವು ಯಾವ ತರ ಇದೆ ಕ್ವಾಲಿಟಿ ಇದು ಅಂತ. ನೋಡ್ಬೋದು ನೀವು ಎಷ್ಟು ಆಕ್ಟಿವ್ ಇದೆ ಕಿಟನ್ ಅಂತ. ಕ್ವಾಲಿಟಿ ಕೂಡ ನೋಡಿ ಎಷ್ಟು ಚೆನ್ನಾಗಿದೆ ಅಂತ. ಇದು ಫುಲ್ ಆಕ್ಟಿವ್ ಇದೆ ಕಿಟನು, ನೋಡ್ಬೋದು.
ನೋಡ್ಬೋದು ನೀವು ಎಷ್ಟು ಚೆನ್ನಾಗಿದೆ ಕಿಟನು. ನಮ್ಮ ಹತ್ರ 3000 ರುಪೀಸಿಂದ ಹಿಡ್ದು ಕ್ವಾಲಿಟಿ ಮೇಲೆ ರೇಟ್ಗಳು ಡಿಫ್ರೆನ್ಸ್ ಆಗ್ತಾ ಇರುತ್ತೆ, ನೋಡ್ಬೋದು ಇದು. ಹಾಗೆ ನೋಡ್ಬೋದು ನೀವು, ಲಾಸ್ಟ್ ಟೈಮು ನಾನು ನಮ್ಮ ಸಿಂಬಾ ಹಾಕಿದ್ದೆ, ಅದೇ ತರ ಕ್ವಾಲಿಟಿನಲ್ಲಿ ಇನ್ನೊಂದು ಬರ್ಮನ್ ಮೇಲ್ ಬಂದಿದೆ ನಮ್ಮ ಹತ್ರ. ಇದು ಕೂಡ ಕ್ವಾಲಿಟಿ ನೋಡ್ಬೋದು ನೀವು, ಎಷ್ಟು ಹೆವಿ ಬೋನಲ್ಲಿ ಇದೆ, ಯಾವ ತರ ಫರ್ರಲ್ಲಿ ಇದೆ. ಫೇಸ್ ಕೂಡ ನೋಡ್ಬೋದು ನೀವು, ರ್ಯಾಕ್ ಡಾಲ್ ಫೇಸ್ ಇದು ಬರ್ಮನ್ನು. ಲಾಸ್ಟ್ ಟೈಮು ನಾನು ನಮ್ಮೊಂದು ಸಿಂಬಾ ಹಾಕಿದ್ದೆ, ಅದೇ ತರ ಕ್ವಾಲಿಟಿನಲ್ಲಿ ಇನ್ನೊಂದು ಒಂದು ಮೇಲ್ ಬಂದಿದೆ. 11 ಮಂತ್ಸ್ ಓಲ್ಡ್ ಇದು, ಬರ್ಮನ್ ಮೇಲ್ ಇದು. ನೋಡ್ಬೋದು ನೀವು ಯಾವ ತರ ಹೆವಿ ಬೋನಲ್ಲಿ ಇದೆ ಇದು. ಫೇಸು ಕೂಡ ನೋಡಿ, ರ್ಯಾಕ್ ಡಾಲ್ ಫೇಸ್ ಇದು. ಕ್ವಾಲಿಟಿ ಕೂಡ ನೋಡ್ಬೋದು ನೀವು ಯಾವ ತರ ಇದೆ ಇದ್ರದ್ದು. 11 ಮಂತ್ಸ್ ಓಲ್ಡ್ ಅಷ್ಟೇ ಇದು. ನೋಡ್ಬೋದು ಲೆಂತ್ ಬಾಡಿನಲ್ಲಿ ಬರುತ್ತೆ ಇದು. ಇದು ಬಾಡಿ ಟು ಟೇಲ್ ನೋಡ್ಬೋದು ನೀವು ಯಾವ ತರ ಇದೆ ಅಂತ. ಇದ್ರ ಪ್ರೈಸ್ಗೋಸ್ಕರ ನಮಗೆ ಡಿಸ್ಕ್ರಿಪ್ಷನ್ ನಲ್ಲಿ ನಂಬರ್ ಕೊಟ್ಟಿರ್ತೀವಿ, ನಮಗೆ Contact ಮಾಡಿ, ಇದ್ರ ಪ್ರೈಸ್ ಡೀಟೇಲ್ಸ್ ಎಲ್ಲ ನಾವು ಶೇರ್ ಮಾಡ್ತೀವಿ. ಹಾಗೆ ನೋಡ್ಬೋದು ನೀವು, ನಮ್ಮ ಹತ್ರ ಫೀಮೇಲು ಸೆಮಿ ಪಂಚ್ ಫೇಸ್ನಲ್ಲಿ ಇದೆ. ಇದು ಒಂದು 8 ಮಂತ್ಸ್ ಓಲ್ಡ್ ಫೀಮೇಲು. ಯಾವ ಥರ ಕ್ವಾಲಿಟಿ ಇದೆ ಇದು ನೋಡಿ, ಸೆಮಿ ಪಂಚ್ ಫೇಸ್. ಎಷ್ಟೋ ಜನ ಕೇಳ್ತಾರೆ ಅಡಲ್ಟ್ ಫೀಮೇಲ್ ಬೇಕು, ಅಡಲ್ಟ್ ಫೀಮೇಲ್ ಬೇಕು ನಮಗೆ ಬ್ರೀಡಿಂಗೋಸ್ಕರ ಅಂತ. ಅವ್ರಿಗೋಸ್ಕರ ನಾನು ಒಳ್ಳೆ ಒಂದು ಕ್ವಾಲಿಟಿನಲ್ಲಿ ಸೆಮಿ ಪಂಚ್ ಫೇಸ್ನಲ್ಲಿ ಫೀಮೇಲ್ ತೊಗೊಂಬಂದಿದ್ದೀನಿ. ಇದು ಕೂಡ ನೋಡ್ಬೋದು ನೀವು ಯಾವ ಥರ ಇದೆ ಕ್ವಾಲಿಟಿ ಅಂತ, ಎಷ್ಟು ಚೆನ್ನಾಗಿದೆ ಇದು. ಅಷ್ಟೇನೆ, ಇದ್ರದ್ದು ಪ್ರೈಸ್ಗೋಸ್ಕರ ನಮಗೆ ಡಿಸ್ಕ್ರಿಪ್ಷನ್ನಲ್ಲಿ ನಂಬರ್ ಕೊಟ್ಟಿರ್ತೀವಿ, ನಮಗೆ Contact ಮಾಡಿ, ಇದ್ರದ್ದು ಅಪ್ಡೇಟ್ ಎಲ್ಲ ನಾವು ಮಾಡ್ತೀವಿ. ಫುಡ್ ಮೇಲೇನು ನಾವು ಒಳ್ಳೆ ಒಂದು ಆಫರ್ ತೊಗೊಂಬಂದಿದ್ದೀವಿ. ಇದು ಪರ್ಲ್ ಪ್ಯಾಲೆಟ್ಸ್ ಅಂತ ಕಂಪ್ನಿ. ಇದು ಏನೇ MRP ಇರಲಿ, ನಿಮಗೆ ಎಲ್ಲ ವೆರೈಟಿ ಫಿಶಸ್ದು ಏನೇ MRP ಇರಲಿ 50% ಆಫ್. ಜಸ್ಟು 15 ಆಗಸ್ಟ್ಗೋಸ್ಕರ ಇದು ಆಫರ್ ಪ್ರೈಸು. ನೋಡ್ಬೋದು ನೀವು, ಎಲ್ಲ ವೆರೈಟಿ ಫಿಶ್ ಫುಡ್ ಕೂಡ ಇದರಲ್ಲಿದೆ. 50% off on MRP. 15 August offer ಮಾತ್ರ ಇದು, 3 ದಿನ ಅಷ್ಟೇ ಆಫರು. ಜಸ್ಟು MRP ಮೇಲೆ ಫ್ಲಾಟು 50% ಡಿಸ್ಕೌಂಟು. ಫ್ಲವರ್ ಅಂದಾಗಲಿ ಯಾವುದೇ ಫಿಶ್ ಫುಡ್ ತಗೊಳ್ಳಿ, 100% ರಿಸಲ್ಟು, ಪ್ರೀಮಿಯಂ ಕ್ವಾಲಿಟಿ ಫುಡ್ಡು. Flower ಅಂದು ನಿಮಗೆ ಹೆಡ್ ಆಗಲಿ ಕಲರೇಷನ್ ಆಗಲಿ, ಒಳ್ಳೆ ಕಲರೇಷನ್ ಒಳ್ಳೆ ಹೆಡ್ ಕೂಡ ಬರುತ್ತೆ. ಹಾಗೆ ಅದರಲ್ಲಿ ನಿಮಗೆ ಬೇಬಿ ಫ್ಲವರ್ ಆನ್ ಫುಡ್ಡು ಕೂಡ ಇದೆ, ಫೈಟರ್ ಫಿಶ್ ಫುಡ್ಡು ಕೂಡ ಇದೆ. 15 ಆಗಸ್ಟ್ ಆಫರ್ ಮಾತ್ರ ಇದು, ಬರೀ 3 days 50% off on MRP. ಈ ಟ್ಯಾಂಕಲ್ಲಿ ನೋಡ್ಬೋದು ನೀವು, ಜೈನ್ ಗೊರಾಮಿ ಇದೆ ಇದರಲ್ಲಿ. ಸ್ವಲ್ಪ ಇದು ರೇರು ಪಿಂಕ್ ಕಲರ್ ಜೈನ್ ಗೊರಾಮಿ ಇದು. 5 to 6 inches ಇದೆ. ಫಸ್ಟ್ ಟೈಮ್ ಇನ್ ತುಮಕೂರಲ್ಲಿ ಬಂದಿರೋದು ಇದು. ಪಿಂಕ್ ಕಲರ್ ಇದೆ ಇದು ಜೈನ್ ಗೊರಾಮಿ, ಹಿಂದ್ಗಡೆ ಇದೆ ನೋಡ್ಬೋದು ನೀವು. ಇದು ಜಸ್ಟ್ 1800 ರುಪೀಸ್ಗೆ ಕೊಡ್ತಾ ಇದ್ದೀನಿ ನಾನು. Pink colour giant gourami 5 to 6 inches ಇದೆ. ಹಾಗೆ ಅದರಲ್ಲಿ ಒಂದು ಬಲೂನ್ ಟೆಕ್ಸಸ್ ಇದೆ, ಅದು ಕೂಡ ಒಂದು 5 to 6 inches ಅಲ್ಲಿ ಇದೆ. ಅದು 800 ರುಪೀಸ್ ಕೊಡ್ತಾ ಇದ್ದೀನಿ ಜಸ್ಟು.
ಇನ್ನೊಂದು ಅದರಲ್ಲಿ ರೆಡ್ ಶೋಲ್ಡರ್ ಸಿವ್ರಮ್ ಇದೆ, ಅದು ಕೂಡ 5 to 6 ಇಂಚಸ್ನಲ್ಲಿದೆ. ಅದು ಕೂಡ ನಾನು ಒಂದು ಬೆಸ್ಟ್ ರೇಟಲ್ಲಿ ಕೊಡ್ತಾ ಇದ್ದೀನಿ, 1800. ಹಾಗೆ ನೀವು ನೋಡ್ಬೋದು ಮುಂದೆ ಸಿಲ್ವರ್ ಅರೋನಾ. ಲಾಸ್ಟ್ ಟೈಮ್ ವಿಡಿಯೋನಲ್ಲಿ ಭಾಳ ಜನ ಕೇಳಿದ್ರು ಚಿಕ್ಕ ಸೈಜಲ್ಲಿ ಬೇಕು, ಚಿಕ್ಕ ಸೈಜಲ್ಲಿ ಬೇಕು ಅಂತ. ನಾನು 5 to 6 ಇಂಚಸ್ನಲ್ಲಿ ಅದು ಕೂಡ ಸಿಲ್ವರ್ ಅರೋನಾ ಕೂಡ ತಂದಿದ್ದೀನಿ. ಇದು ಜಸ್ಟ್ ನಿಮಗೆ 1200ಗೆ ಕೊಡ್ತಾ ಇದ್ದೀನಿ. ಅನ್ಬಿಲೀಬಲ್ ಪ್ರೈಸ್ ಇದು. 15 ಆಗಸ್ಟ್ ಆಫರ್ಗೋಸ್ಕರ ಈ ರೇಟಿಗೆ ಆಗ್ತಾ ಇರೋದು ನಾನು. ನೋಡ್ಬೋದು ನೀವು ಕ್ವಾಲಿಟಿ ಹೇಗಿದೆ ಅಂತ. ಇದ್ರದ್ದು ಫುಲ್ ಹೆಲ್ತಿ ಇದೆ, ಆಕ್ಟಿವ್ ಇದೆ ಫಿಶು, ನೋಡ್ಬೋದು ನೀವು. ಹಾಗೆ SRD ಫ್ಲವರಾನು ಕೂಡ ಒಂದು ಲಾಸ್ಟ್ ಪೀಸ್ ಒಂದು ಉಳಿದಿದೆ, ಇದು ನೋಡ್ಬೋದು ನೀವು. ಒಳ್ಳೆ ಹೆಡ್ ಇದೆ, ಮಾರ್ಕಿಂಗು ಕೂಡ ಚೆನ್ನಾಗಿದೆ. ಇದು ಕೂಡ ನಾನು ಆಫರ್ ಪ್ರೈಸಲ್ಲಿ ಕೊಡ್ತಾ ಇದ್ದೀನಿ, ಜಸ್ಟ್ 1800ಗೆ ಕೊಡ್ತಾ ಇದ್ದೀನಿ, 1800 ರೂಪಾಯಿಗೆ ಕೊಡ್ತಾ ಇದ್ದೀನಿ ಇದು ಕೂಡ ಫಿಶು. ಹಾಗೆ ನೀವು ಮುಂದೆ ನೋಡ್ಬೋದು ವೇಲ್ಟೇಲ್ ಕಾರ್ಪ್, ಮಿಲ್ಕಿ ಕಾರ್ಪ್ ಇದು. ಇದು ಕೂಡ ಮೋಸ್ಟ್ ಟ್ರೆಂಡಿಂಗ್ ಫಿಶ್ ಇದು. ವೇಲ್ಟೇಲ್ ವೈಟ್ ಕಲರ್ ಅಲ್ಲಿ ಬರುತ್ತೆ ಇದು ಫಿಶು. ಇದು ಕೂಡ ನಾನು ಆಫರ್ ಪ್ರೈಸಲ್ಲಿ ಕೊಡ್ತಾ ಇದ್ದೀನಿ, ಜಸ್ಟ್ ₹300 ಪೇರ್ ಕೊಡ್ತಾ ಇದ್ದೀನಿ, 300 ರೂಪಾಯಿಗೆ ಜೊತೆ ಕೊಡ್ತಾ ಇದ್ದೀನಿ ಫಿಶ್ ಇದು. ನೋಡ್ಬೋದು ನೀವು ಕ್ವಾಲಿಟಿ ಹೇಗಿದೆ. ಹಾಗೆ ಜಂಬೋ ಸೈಜ್ ಗೋಲ್ಡ್ ಫಿಶ್ ಕೂಡ ನಮ್ಮ ಹತ್ರ ಸ್ಟಾಕಲ್ಲಿ ಇದೆ. ಇದು jumbo size gold, normal gold ಇಲ್ಲ, 5 to 6 inches size ಬರುತ್ತೆ. ಇದು ಕೂಡ ನಾನು 15 ಆಗಸ್ಟ್ ಆಫರ್ಗೋಸ್ಕರ ಪ್ರೈಸ್ ಒಳ್ಳೆ ಪ್ರೈಸಲ್ಲಿ ಕೊಡ್ತಾ ಇದ್ದೀನಿ. ಜಸ್ಟ್ ಇದು ಕೂಡ ₹300 ಕೊಡ್ತಾ ಇದ್ದೀನಿ ಪೇರು ಜೊತೆ 300 ರೂಪಾಯಿಗೆ ಕೊಡ್ತಾ ಇದ್ದೀನಿ.
ಇಲ್ಲಿ ನೋಡಿ, ಒಂದು ಮೊಸಳೆ ತರ ಮೀನಿದೆ, ಮೊಸಳೆ ಅಂತ ಹೇಳ್ಬೋದು. ಅಲಿಗೇಟರ್ ಗಾರ್ ಅಂತ ಇದೆ. ಅಲಿಗೇಟರ್ ಅಲ್ವಾ ಸರ್ ಇದು?
ಇಲ್ಲ ಸರ್, ಇದು ಎಲಿಗೇಟರ್ ಇಲ್ಲ, ಇದು ಫ್ಲೋರಿಡಾ ಗಾರು.
ಹ್ಮ್ ಹ್ಮ್
ಎಲಿಗೇಟರ್ ಗಾರ್ ನಾರ್ಮಲ್, ಅದು ಸಪ್ರೇಟ್ ತೋರಿಸ್ತೀನಿ ಮುಂದೆ ವಿಡಿಯೋನಲ್ಲಿ. ಇದು ಫ್ಲೋರಿಡಾ ಗಾರ್, ಇದು ಫ್ಲೋರಿಡಾ ಇಂಪೋರ್ಟ್ ಮಾಡಿರೋದು.
ಹ್ಮ್
ಲಾಸ್ಟ್ ಟೈಮ್ ನೀವು ಒಂದು ಪೀಸ್ ನೋಡಿದ್ರಿ, ಅದು ಬಂದು ಸೇಲ್ ಆಯಿತು.
ಹಾ ಹಾ
ಇದು ತಿರ್ಗಾ ರೀಸ್ಟಾಕ್ ಮಾಡಿದ್ದೀನಿ ನಾನು.
ಹಾ ಹಾ
ಇದು ಸ್ವಲ್ಪ ಸೈಜು ದೊಡ್ಡದಿದೆ, ಇದು 10 to 11 inches ಇದೆ ಇದು.
ಹಾ ಹಾ ಫ್ಲೋರಿಡಾ ಗಾರ್ಗೂ ಅಲಿಗೇಟರ್ ಗಾರ್ಗೂ ಏನ್ ಡಿಫ್ರೆನ್ಸು?
ಇದು ಸರ್ ಅದು ಬೇಗ ಬೆಳೆದ್ಬಿಡುತ್ತೆ ನಿಮಗೆ.
ಹಾ
ಎಲಿಗೇಟರ್ ಗಾರ್ ಇದೆಯಲ್ಲ, ಅದು ಬೇಗ ಬೆಳೆದ್ಬಿಡುತ್ತೆ. ಇದು ಸ್ವಲ್ಪ ಲೇಟಾಗಿ ಬೆಳೆಯುತ್ತೆ. ಆಮೇಲೆ ಇದ್ರದ್ದು ಸ್ವಲ್ಪ ಲುಕ್ಕು ಚೆನ್ನಾಗಿರುತ್ತೆ. ಇದ್ರದ್ದು ನೋಸ್ ನೋಡ್ಬೋದು ನೀವು, ಬಾಡಿ ನೋಡ್ಬೋದು, ಒಳ್ಳೆ ಲುಕ್ಕಲ್ಲಿ ಬರುತ್ತೆ ಇದು.
ಹ್ಮ್ ಹ್ಮ್ ಹ್ಮ್
ಇದು ಸ್ವಲ್ಪ ಲೇಟಾಗಿ ಬೆಳೆಯೋದು ಮೀನು, ಕ್ವಾಲಿಟಿ ಚೆನ್ನಾಗಿರುತ್ತೆ ಇದು.
ಹ್ಮ್
ಅದಕ್ಕಿಂತ ನೋಡೋದಕ್ಕೆ ಬ್ಯೂಟಿಫುಲ್ ಆಗಿರುತ್ತೆ ಇದು.
ಮತ್ತೆ ರೆಡ್ ಟೈಲ್ ಕ್ಯಾಟ್ ಫಿಶ್?
ಹಾಗೆ ಇದರಲ್ಲಿ ರೆಡ್ ಟೈಲ್ ಕ್ಯಾಟ್ ಫಿಶ್ ಇದೆ, 5 to 6 inches ಇದೆ ಇದರಲ್ಲಿ.
ಹ್ಮ್ ಹ್ಮ್
ಎರಡು ಪೀಸ್ ಇದೆ ಇದರಲ್ಲಿ, ನೋಡ್ಬೋದು ನೀವು.
ಹ್ಮ್ ಹ್ಮ್
ಅದು ಸಿಂಗಲ್ ತಗೊಂಡ್ರೆ ನಿಮಗೆ 1000 ರುಪೀಸ್ ಬೀಳುತ್ತೆ.
ಹ್ಮ್
ಪೇರಲ್ಲಿ ತಗೊಂಡ್ರೆ ನಾನು ಬೆಸ್ಟ್ ರೇಟಲ್ಲಿ ಕೊಡ್ತೀನಿ ಸರ್. ಇದು ಬರೇ 1600 ರೂಪಾಯಿಗೆ ಕೊಡ್ತೀನಿ ನಿಮಗೆ ಪೇರ್.
ಹ್ಮ್ ಹ್ಮ್ ಇಲ್ಲಿ ನೋಡಿ, ಎಷ್ಟು ದೊಡ್ಡ ನೀವು ಆರೋಹಣ ಬಹಳಷ್ಟು ಕಮ್ಮಿ ನೋಡಕ್ ಸಿಗೋದು. ಎಷ್ಟು ದೊಡ್ಡಿದೆ, ಆರಾಮಾಗಿ ಹೇಳಿದ್ರೆ 2 ಅಡಿ ಇರ್ಬೋದು ಅಲ್ವಾ?
ಹಾಂ, 2 ಅಡಿ ಇದೆ ಇದು, 25 ಇಂಚಸ್ ಇದೆ, 2 ಅಡಿಗಿಂತ ಪ್ಲಸ್ ಇದೆ.
ಹಾ ಹಾ
ನೋಡ್ಬೋದು, ಇದು ನಮ್ಮದು ಮಾನ್ಸ್ಟರ್ ಟ್ಯಾಂಕ್ ಇದು.
ಹಾ ಹಾ
ಇದು ಕೂಡ ನಾವು ಸೇಲಿಗೆ ಇಟ್ಟಿದ್ದೀವಿ.
ಹಾ ಹಾ
ಇದರಲ್ಲಿ ಒಂದು ಒಳ್ಳೆ ಆಫರ್ ತೊಗೊಂಬಂದಿದ್ದೀವಿ ನಾವು. ಈ ಫಿಶ್ಗೆ ಯಾರು ಪರ್ಚೇಸ್ ಮಾಡ್ತಾರೋ ಅದಕ್ಕೆ ಒಂದು ಒಳ್ಳೆ ಆಫರ್ ತೊಗೊಂಬಂದಿದ್ದೀವಿ.
ಹ್ಮ್ ಏನ್ ಆಫರು?
ಏನು ಆಫರ್ ಅಂದರೆ ನೋಡಿ, ಇದು ಮಾರ್ಕೆಟಲ್ಲಿ ನೀವು ತೊಗೊಳಕ್ ಹೋದ್ರೆ 20,000 ರುಪೀಸ್ ಬೀಳುತ್ತೆ, 20,000 ರೂಪಾಯಿ ಇದು ಬರೀ ಅರ್ವಾನ ತೊಗೊಳಕ್ ಹೋದ್ರೆ ನೀವು.
ಹಾ ಹಾ
24 ಇಂಚಸ್ ಪ್ಲಸ್ ಇದೆ ಇದು.
ಹಾ ಹಾ
ಹಾಗೆ ಇದರಲ್ಲಿ ರೆಡ್ ಟೈಲ್ ಕ್ಯಾಟ್ ಫಿಶ್ ಇದೆ ಇದರಲ್ಲಿ.
ಹಾ
ಈ ರೆಡ್ ಟೈಲ್ ಕ್ಯಾಟ್ ಫಿಶು ಅಷ್ಟೇ, ಮಾರ್ಕೆಟಲ್ಲಿ ತಗೊಳಂಗೋದ್ರೆ ನೀವು 5,500-5,000 ರೂಪಾಯಿ ಬೀಳುತ್ತೆ ಕಡಿಮೆ ಅಂದ್ರೂ.
ಹಾ ಹಾ
ಇದು ಎರಡೂ ಸೇರಿ ನಿಮಗೆ ಒಂದು ಕಾಂಬೋ ಆಫರ್ ನಾನು ಮಾಡ್ಕೊಡ್ತಾ ಇದ್ದೀನಿ. ಏನಂದ್ರೆ ಇದು ಎರಡೂ ತಗೊಂಡ್ರೆ ಬರೀ 15,000 ರೂಪಾಯಿ ಕೊಡ್ತೀನಿ ನಿಮಗೆ. Arowana plus red tail cat fish 1 feet plus ಇದೆ ಇದು.
ಹಾ ಹಾ
ಇದೆರಡೂ ಸೇರಿಸಿ ನಿಮಗೆ ಬರೀ 15,000 ರೂಪಾಯಿಗೆ ನಾನು ಕೊಡ್ತಾ ಇದ್ದೀನಿ.
ಹ್ಮ್ ಹ್ಮ್
ಇದೆರಡು ಯಾರು ತಗೋತಾರೆ ಅದಕ್ಕೊಂದು ಗಿವ್ ಅವೇನು ಕೊಡ್ತಾ ಇದ್ದೀನಿ ನಾನು, ಗಿಫ್ಟು ಕೊಡ್ತಾ ಇದ್ದೀನಿ.
ಏನು ಗಿವೆ?
ಏನು ಗಿಫ್ಟು ಅಂದ್ರೆ ನೋಡಿ, ಇದ್ರ ಜೊತೆನೆ ನಾನು ಇದು ಟ್ರೈನ್ ಮಾಡಿದ್ದೀನಿ.
ಹಾ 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 ಹಾ
ಅಲಿಗೇಟರ್ ಗಾರ್ ಇದು. ಇದು ನಾರ್ಮಲ್ ಎಲಿಗೇಟರ್ ಗಾರು. ಇದು ಅಪ್ರಾಕ್ಸಿಮೇಟ್ಲಿ ಒಂದು 14ರಿಂದ 15 ಇಂಚ್ ಇದೆ.
ಹಾ
ಇದು ನಾನು ಫ್ರೀಯಾಗಿ ಕೊಡ್ತಾ ಇದ್ದೀನಿ.
ಇದೆರಡು ತಗೊಂಡ್ರವ್ರಿಗೆ ಫ್ರೀ.
ಇದು ಯಾರು ಇದು ಎರಡು ಫಿಶಸ್ ತಗೋತಾ ಇದ್ದಾರೆ, ಅದ್ರ ಜೊತೆಗೆ ನಾನು ಇದು ಫಿಶು ಫ್ರೀಯಾಗಿ ಕೊಡ್ತಾ ಇದ್ದೀನಿ.
ಹಾ ಹಾ ಅಲಿಗೇಟರ್ ಗಾರು ಅದು ಎಷ್ಟು, ಏನ್ ಸೈಜ್ ಇದೆ ಅಲಿಗೇಟರ್ ಗಾರು?
ಅಲಿಗೇಟರ್ ಗಾರು ಅದನ್ನು ಒಂದು 13ರಿಂದ 14 ಇಂಚ್ ಇದೆ, ನೋಡ್ಬೋದು ನೀವು.
ಹ್ಮ್
ಇದು ಒಂದೇ ಟ್ಯಾಂಕಲ್ಲಿ ಇಟ್ಟು ನಾನು ಸೆಟ್ ಮಾಡಿದ್ದೀನಿ. ಇದು ಜೊತೆಯಲ್ಲಿದ್ರೆ ಏನು ಜಗಳ ಇಲ್ಲ.
ಹ್ಮ್ ಜೊತೆಲಿ ಇದ್ರೆ ಏನು ಜಗಳ ಆಡಲ್ಲ.
ಆಗ್ಲೇ ನನ್ನ ಹತ್ರ ಒಂದು 2-3 ಮಂತ್ಸಿಂದ ಇದೆ ಇದು ಜೊತೆಯಲ್ಲಿ.
ನೋಡಿ, ಒಳ್ಳೆ ಅವಕಾಶ ಇದೆ ಎಲ್ಲರಿಗೂ. ಯಾರಾದ್ರೂ ದೊಡ್ಡ ದೊಡ್ಡ ಸೈಜ್ ಅಲ್ಲಿ ಆರೋನ ತಗೊಬೇಕಂದ್ರೆ ಆರೋನ ಕ್ವಾಲಿಟಿ ನೋಡ್ಬೋದು ಎಷ್ಟು ಚೆನ್ನಾಗಿದೆ ಅಂತ. ಪಲ್ಸ್ ಎಲ್ಲ ಒಂದು ಬಿದ್ದೋಗಿಲ್ಲ, ಎಲ್ಲ ಚೆನ್ನಾಗಿದೆ. ಪಲ್ಸ್ ಅಲ್ಬಿನೋ ಆರೋನ ತರಾನೇ ಕಾಣ್ತಾ ಇದೆ. ಮತ್ತೆ ಕಣ್ಣಕ್ಕೂ ಏನು ಪ್ರಾಬ್ಲಮ್ ಇಲ್ಲ. ಹೆಲ್ತಿ ಒಂದು ಪರ್ಫೆಕ್ಟ್ ಫಿಶಸ್ ಅಂತ ಹೇಳ್ಬೋದು. ಮಾನ್ಸ್ಟರ್ ಫಿಶಸ್ ಪರ್ಫೆಕ್ಟ್ ಫಿಶಸ್ ಇದೆ. ಅದು ತಗೊಂಡ್ರೆ ಜೊತೆಗೆ ನೀವು ಅಲಿಗೇಟರ್ ಕಾರ್ ಫ್ರೀ ಸಿಗ್ತದೆ. ಮತ್ತೆ ಇದು 1 ಫೀಟ್ ಇರುವ ಇದು ರೆಟೇಲ್ ಕ್ಯಾಟ್ ಫಿಶಸ್, ಅದ್ರ ಜೊತೆಗೆ ನಿಮ್ಗೆ ಫ್ರೀ ಸಿಗ್ತಾ ಇರೋದು ಅಲಿಗೇಟರ್ ಗಾರ್.
ರೆಡ್ ಟೇಲ್ ಕ್ಯಾಟ್
ಅಲಿಗೇಟರ್ ಗಾರ್ಡು ಕೂಡ ಬಹಳಷ್ಟು ದೊಡ್ಡದಿದೆ, ಅಷ್ಟು ಚಿಕ್ಕದಿಲ್ಲ, ದೊಡ್ಡ ಸೈಜ್ ಅಲ್ಲಿ ನಿಮ್ಗೆ ಸಿಗ್ತಾ ಇದೆ. ಮತ್ತೆ ಅದಾದ್ಮೇಲೆ ಮೋನ್ಸ್ಟರ್ ಫಿಶಸ್ ಅಲ್ಲಿ ಬಹಳಷ್ಟು ವೆರೈಟಿ ಕಲೆಕ್ಷನ್ ಕೂಡ ಇದೆ ಇಲ್ಲಿ.
ನೋಡ್ಬೋದು ನೀವು. ನಮ್ಮ ಹತ್ರ ಇದು ಮೋನ್ಸ್ಟರ್ ವೆರೈಟಿನಲ್ಲಿ ಇದೆ, ಚಿಕ್ಲೆಟ್ಸ್ ಇದೆ ನಿಮ್ಮ ಇದರಲ್ಲಿ, ರೆಡ್ ಪ್ಯಾರೆಟ್ ಇದೆ, ರೆಡ್ ಡೆವಿಲ್ ಇದೆ, ಎಲ್ಲ ಮಿಕ್ಸ್ ವೆರೈಟಿ ಮಾಡಿ ಇಟ್ಟಿದ್ದೀವಿ.
ಹ್ಮ್ ಹ್ಮ್
ನಿಮಗೆ ಇದು 100 ರುಪೀಸಿಂದ 2800 ರುಪೀಸ್ ತನಕ ಇದೆ.
ಹ್ಮ್ 100 ರೂಪಾಯಿಂದ ಸ್ಟಾರ್ಟಿಂಗ್ ರೇಟ್ ಆಗುತ್ತೆ.
ಹಾಂ, 100 ರೂಪಾಯಿಂದ ಸ್ಟಾರ್ಟಿಂಗ್ ರೇಟ್ ಆಗುತ್ತೆ ಇದರಲ್ಲಿ.
ಹ್ಮ್ ಹ್ಮ್
ನಿಮಗೆ ಅದರಲ್ಲಿ ಯಾವ್ದು ಬೇಕು ನಮಗೆ ಒಂದು ಸ್ಕ್ರೀನ್ಶಾಟ್ ತೊಗೊಂಡು ವಾಟ್ಸಪ್ ಮಾಡಿದ್ರೆ ಅದ್ರ ಪ್ರೈಸ್ ಏನಿದೆ ನಾವು ಡೀಟೇಲ್ ಕೊಡ್ತೀವಿ. ಇದರಲ್ಲಿ ಕಿಂಗ್ ಕಾಂಗ್ ಪ್ಯಾರೆಟ್ ಇದೆ ಸರ್, ಒಂದು 40 to 50 varieties ಇದೆ ಸರ್.
ಟೋಟಲ್ ನಿಮ್ಮ ಹತ್ರ ಎಷ್ಟು ವೆರೈಟಿ ಮೀನ್ ಇದೆ ಇವಾಗ? ಹ್ಮ್ ಹ್ಮ್ ಹ್ಮ್
ನೋಡ್ಬೋದು ಇದರಲ್ಲೇ ಎಷ್ಟು ವೆರೈಟಿ ಇದೆ ಅಂತ ನೀವು ನೋಡ್ಬೋದು. ಒಂದು 4-5 ವೆರೈಟಿ ಇದರಲ್ಲೇ ಇದೆ.
ಹ್ಮ್ ಹ್ಮ್
ಹಾಗೆ ಇದರಲ್ಲಿ imported quality Malawi mix Malawi cichlids ಇದೆ ನಮ್ಮ ಹತ್ರ.
ಹಾ ಹಾ ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ ನೋಡಿ, ಎಷ್ಟು ಸುಂದರವಾಗಿದೆ, ಹೆಲ್ತಿ ಆಗಿದೆ. ಮತ್ತೆ ಕ್ಲೀನ್ನೆಸ್ ಮೇಂಟೆನೆನ್ಸ್ ಎಲ್ಲ ಚೆನ್ನಾಗಿದೆ ನೋಡ್ಬೋದು. ಎಷ್ಟು ಕ್ಲೀನ್ ಆಗಿದೆ ಟ್ಯಾಂಕ್ ಎಲ್ಲ, ಮೇಂಟೆನೆನ್ಸ್ ಕೂಡ ಚೆನ್ನಾಗಿ ಮಾಡಿದ್ದಾರೆ. ಫಿಶಸ್ ಕೂಡ ಹೆಲ್ತಿ ಇದೆ ನೋಡಿ. ಕಲರೇಷನ್ ನೋಡ್ಬೋದು, ಕಲರೇಷನ್ ನ್ಯಾಚುರಲ್ ಲೈಟ್ ಅಲ್ಲಿ ಯಾವ್ದು ಲೈಟು ಬೇರೆ ಯೂಸ್ ಮಾಡಿಲ್ಲ. ವೈಟ್ ಕಲರ್ ಅಲ್ಲೇ ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ ಇದು ಮೀನುಗಳು, ಎಷ್ಟು ಸುಂದರವಾಗಿ ಮತ್ತೆ ಕಲರ್ಫುಲ್ ತೋರ್ತಾ ಇದೆ. ಇದೇನ್ ರೇಟ್ ಆಗತ್ತೆ?
ಇದು ನಿಮಗೆ 200 ರುಪೀಸ್ ಬರೋ pair, imported quality mix variety.
ಹ್ಮ್
ಇದರಲ್ಲಿ ನಿಮಗೆ ಮಿಕ್ಸ್ ವೆರೈಟಿ ಚಿಕ್ಲೆಟ್ಸ್ ಇದೆ, ಆಮೇಲೆ ಬಟರ್ ಗೋಬಿ ಇದೆ, ನೋಡ್ಬೋದು.
ಹ್ಮ್ ಹ್ಮ್ ಹ್ಮ್
ಅದು ತಗೊಳ್ಳಿ ನೀವು, ಅದಕ್ಕೂ 200 ರುಪೀಸೇ ಪೇರ್ ಕೊಡ್ತೀನಿ ನಾನು.
ಹ್ಮ್ ಹ್ಮ್ 100 ರೂಪಾಯಿ ಸಿಂಗಲ್ಲು.
ಹಾಂ, 100 ರೂಪಾಯಿ ಸಿಂಗಲ್ಲು.
ಹ್ಮ್ ಹ್ಮ್ ನೋಡಿ ಎಷ್ಟು ವೆರೈಟಿ ನಿಮ್ಗೆ ಸಿಗ್ತಾ ಇದೆ ಇಲ್ಲಿ. ಚಿಕ್ಕ ಸೈಜಿನ ದೊಡ್ಡ ಸೈಜ್ ಎಲ್ಲ ಸಿಗ್ತಾ ಇದೆ.
ಹಾಗೆ ನಮ್ಮ ಹತ್ರ ನೋಡಿ,
ಸೊ ನೆಕ್ಸ್ಟ್ ಆಸ್ಕರ್ಸ್ ಇದೆ ನೋಡಿ. ಆಸ್ಕರ್ಸ್ ವೆರೈಟಿಯಲ್ಲಿ ಬರುತ್ತೆ, ಆಸ್ಕರ್ ಮೋಸ್ಟ್ ವೆರೈಟಿಯಲ್ಲಿ. ಹ್ಮ್
ಹಾಂ, ಆಸ್ಕರ್ಸ್ ನೋಡ್ಬೋದು. ಸ್ಟಾಕ್ ಒಳ್ಳೆ ಸ್ಟಾಕ್ ಬಂದಿತ್ತು, ಇದು ಖಾಲಿ ಆಗಿದೆ, ಬರೀ ಲಾಸ್ಟ್ ಒಂದು 3 ಪೀಸಸ್ ಉಳಿದಿದೆ.
ಹ್ಮ್
ಇದು 1000 ರುಪೀಸ್ ಪೇರು. 3 ಪೀಸು ತೊಗೊಂಡವ್ರಿಗೆ ಬರೀ 1000 ರುಪೀಸ್ ಕೊಡ್ತೀನಿ.
ಹ್ಮ್ ಹ್ಮ್
3 ಪೀಸ್ ತೊಗೊಂಡ್ರು 1000 ರೂಪಾಯಿ ಕೊಡ್ತೀನಿ. ಒಂದು ಪೇರ್ ಬಂದು 1000 ರೂಪಾಯಿ ಇದು. ನಾನು 3 ಫಿಶಸ್ಸನ್ನು 1000 ರೂಪಾಯಿ ಕೊಡ್ತಾ ಇದ್ದೀನಿ.
ಹಾ,
ಇದು ಸಿಂಗಲ್ ತೊಗೊಂಡ್ರೆ 500 ರುಪೀಸ್, 500 ರೂಪಾಯಿ ಆಗುತ್ತೆ ಒಂದು ಪೀಸ್ ತೊಗೊಂಡ್ರೆ, ಸಿಂಗಲ್ ತೊಗೊಂಡ್ರೆ.
ಸಿಂಗಲ್ ತಗೊಂಡ್ರಿ ಪಿಕಾಕ್ ಬಾಸು ಕೂಡ ಇದೆ ಅದರಲ್ಲಿ.
ಹಾಗೆ ಅದರಲ್ಲಿ ಒಂದು ಪಿಕಾಕ್ ಬಾಸ್ ಇದೆ, 5ರಿಂದ 6 ಇಂಚಸ್ ಇದೆ ಇದು. ಇದು ಮೊನೋಕೊಲಸ್ ಪಿಕಾಕ್ ಬಾಸು ನೋಡ್ಬೋದು ನೀವು, ಒಳ್ಳೆ ಕ್ವಾಲಿಟಿನಲ್ಲಿದೆ, ಟ್ರೆಂಡ್ ಆಗಿದೆ ಎಲ್ಲ.
ಹ್ಮ್ ಹ್ಮ್ ಹ್ಮ್
ಇದು ನಿಮಗೆ ಒಂದು 2800, 2800 ರೂಪಾಯಿ ಆಗುತ್ತೆ ಇದು.
ಹ್ಮ್ ಹ್ಮ್
ಹಾಗೆ ನೀವು ನೋಡ್ಬೋದು ಇಲ್ಲಿ ಒಂದು ರೇರ್ ವೆರೈಟಿ ಸೆನೆಗಲ್ ಇದೆ ನಮ್ಮ ಹತ್ರ, ಆ್ಯಂಡಿಚೆರಿ ಸೆನೆಗಲ್ಲು.
ಹ್ಮ್ ಹ್ಮ್ ಹ್ಮ್
ಸೈಜು ನೋಡ್ಬೋದು ನೀವು, ಇದ್ರದ್ದು ಯಾವ ಥರ ಇದೆ ಅಂತ ನೋಡಿ.
ಹ್ಮ್ ಹ್ಮ್
9 to 10 inches ಇದೆ.
ಸೇಮ್ ಹಾವು ತರ ಕಾಣ್ತಾ ಇದೆ ಟ್ಯಾಂಕ್ ಅಲ್ಲಿ.
ಹಾಂ,
ಯಾರೋ ಹಾವು ಬೆಳೆಯಕಂದ್ರೆ ತಗೊಂಡೋಗ್ಬೋದು ಇದು. ಹಾ
ನೋಡ್ಬೋದು, ಒಳ್ಳೆ ಕ್ವಾಲಿಟಿ. ಇದು ಮಾನ್ಸ್ಟರ್ ವೆರೈಟಿನಲ್ಲೇ ಬರುತ್ತೆ ನಿಮಗೆ.
ಹಾ ಹ್ಮ್
ಬಾಟಮ್ ಫೀಡರ್ ಇದು. ಇದು ನಿಮಗೆ ಒಂದು 2000 ರುಪೀಸ್ ಬೀಳುತ್ತೆ, 2000 ರೂಪಾಯಿ. ಒಂದು 10 ಇಂಚ್ ಮೇಲೆ ಇದೆ, 10 ಇಂಚಸ್ ಪ್ಲಸ್ ಇದೆ ಇದು.
ಹ್ಮ್ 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 ಹ್ಮ್.
ಹಾಗೆ ನಮ್ಮ ಹತ್ರ
ಈಗ ನೆಕ್ಸ್ಟ್ ನಾವು ನೋಡೋಣ ಬೇರೆ ಫಿಶಸ್ ನೋಡೋ ಮುಂಚೆ ನೀವು ಆಫರ್ ಹೇಳಿದಾರಲ್ಲ ಒಂದ್ ಡಜನ್ 80 ರೂಪಾಯಿ, ಅದು ಯಾವ್ದು ಮೀನು?
ಅದರಲ್ಲಿ ನಿಮಗೆ ಇಲ್ಲಿ ನೋಡ್ಬೋದು ಮೌಲಿ ಫಿಶಸ್ ಇದೆ.
ಇದು. ಹ್ಮ್
ಇದು ನಾರ್ಮಲ್ ಸೈಜ್ ಅಲ್ಲ, ದೊಡ್ಡ ಸೈಜ್ ಇರೋದು ಇದು.
ಹ್ಮ್ ಹ್ಮ್
ಸೈಜ್ ನೋಡ್ಬೋದು ನೀವು, ಜಂಬೋ ಸೈಜಲ್ಲಿ ಇದೆ ಮೌಲಿ ಫಿಶು. ಇದಕ್ಕೆ ನಾನು ಆಫರ್ ತೊಗೊಂಬಂದಿದ್ದೀನಿ, 12 ಮೀನು ಬರೀ 80 ರೂಪಾಯಿ,
ಹ್ಮ್ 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 ದೊಡ್ಡ ಸೈಜಲ್ಲೂ ಅದು 80 ರೂಪಾಯಿ, 10 ರೂಪಾಯಿಂದ ಕಮ್ಮಿ ಬೀಳ್ತಾ ಇದೆ ಸ್ನೇಹಿತರೆ.
ದೊಡ್ಡ ಸೈಜಲ್ಲಿ
ಈ ತರ ಪ್ರೈಸ್ ನಿಮ್ಗೆ ಎಲ್ಲೂ ಸಿಗೋದಿಲ್ಲ ತುಮಕೂರಲ್ಲಿ, ಇಡೀ ತುಮಕೂರು ಹುಡುಕಿರೋ ಸಿಗಲ್ಲ. ಹೋಲ್ಸೇಲ್ ಕಾಸ್ಟ್ ಇಂದ ಕಮ್ಮಿ ಕೊಡ್ತಾ ಇದಾರೆ. ಏನಕ್ಕೆ ಸರ್ ಅಷ್ಟು ಕಮ್ಮಿ ಕೊಡ್ತಾ ಇರೋದು? ಏನು ಹೋಲ್ಸೇಲ್ ಕೂಡ ಇಲ್ವಲ್ಲ, ಹೋಲ್ಸೇಲ್ 80 ರೂಪಾಯಿ ಸಿಗುತ್ತೆ.
ಸರ್. ನಮ್ಮ ವ್ಯೂವರ್ಸ್ಗೋಸ್ಕರ ಮಾತ್ರ ನಾ ಇದು ಆಫರು.
ಹ್ಮ್ ಹ್ಮ್
ನಾವು ರೆಗ್ಯುಲರ್ ಟೈಮಲ್ಲಿ ಇದು 30 ರುಪೀಸ್ ಪೇರು.
ಹ್ಮ್ ಹ್ಮ್
ನಮ್ಮ ವ್ಯೂವರ್ಸ್ಗೋಸ್ಕರ, ಈ ವಿಡಿಯೋ ನೋಡ್ಕೊಂಡು ಬರೋರ್ಗೋಸ್ಕರ ನಾನು ಬರೀ 12 ಮೀನು 80 ರೂಪಾಯಿ ಕೊಡ್ತಾ ಇದ್ದೀನಿ.
ಹ್ಮ್ ಹ್ಮ್ ಮತ್ತೆ ಅದ್ ಬಿಟ್ರೆ ನೆಕ್ಸ್ಟ್ ಯಾವ್ದು ವೆರೈಟಿ?
ಹಾಗೆ ಇದು ನೋಡಿ ಗೋಲ್ಡ್ ಫಿಶು, ಗೋಲ್ಡ್ ಫಿಶ್ದು ನೋಡ್ಬೋದು, ಒಳ್ಳೆ ಕಲೆಕ್ಷನ್ ಇದೆ.
ಹಾ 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 ಹಾ
ಇದು ಅಷ್ಟೇ ನಿಮಗೆ 12 ಮೀನಿಗೆ ಬರೀ 80 ರೂಪಾಯಿ.
ಹಾ ಹಾ
ಇದು ನೋಡಿ, ಏನು ಚಿಕ್ಕ ಸೈಜ್ ಇಲ್ಲ, ಇದು ನೋಡಿ ದೊಡ್ಡ ಸೈಜಲ್ಲೇ ಇದೆ.
ಹ್ಮ್ ಹ್ಮ್
ಮೋಲೀಸ್ ನೋಡಿ, ಇದು ನಾರ್ಮಲ್ ಮೋಲೀಸ್ ಇದು.
ಹ್ಮ್ ಹ್ಮ್
ಇದು ನಿಮಗೆ ಲಾಸ್ಟ್ ಟೈಮ್ ಕೊಟ್ಟಿದ್ದೆ ನಾನು ಆಫರಲ್ಲಿ.
ಹಾ ಹಾ
ಈ ಸತಿ ಈ ಸೈಜ್ ನೋಡಿ, ಆ ಸೈಜ್ ನೋಡಿ ಯಾವ ಥರ ಇದೆ ಅಂತ.
ಹಾ ದೊಡ್ಡದಿದೆ ನೋಡ್ಬೋದು ಇಲ್ಲೇ, ಇನ್ನು ಅಪ್ರಾಕ್ಸಿಮೇಟ್ ನಿಮ್ಮ ಬೆಳ್ಳಿಂದ ಜಾಸ್ತಿ ದೊಡ್ಡದಿದೆ ನೋಡಿ.
ಹಾಂ, ಈ ಸೈಜ್ ದೊಡ್ಡದಿದೆ.
ಜಂಬೋ ಸೈಜ್ ಅಂತ ಹೇಳ್ಬೋದು, ಅಷ್ಟು ದೊಡ್ಡದಿದೆ. ಎಷ್ಟು ದೊಡ್ಡದಿದೆ ನೋಡಿ, ಇಲ್ಲಿ ಗೊತ್ತಾಗ್ತಾ ಇದೆ. ಸೊ ಒಳ್ಳೆ ಅವಕಾಶ ಎಲ್ಲರಿಗೂ. 80 ರೂಪಾಯಿಗೆ ಒಂದ್ ಡಜನ್ ಸಿಗ್ತಾ ಇದೆ. Colourful mollies, white colour, orange colour, black colour, mix colours ಇದೆ. ಮತ್ತೆ ಎಷ್ಟೋ ಒಂದು ಸೈಜ್ ಅಲ್ಲಿ ಈ ಸೈಜ್ ಅಲ್ಲಿ ಸಿಗೋದ್ ಕಷ್ಟ ನೋಡಿ, ಎಷ್ಟು ಆಕ್ಟಿವ್ ಆಗಿದೆ ಅಂತ. ನೀವು ಇದು ಕ್ವಾಲಿಟಿ ನೋಡಿದ್ರೆ ನಿಮ್ಗೆ ಖುಷಿ ಆಗ್ಬೇಕು, ಆ ತರ ಕ್ವಾಲಿಟಿ ಇದೆ. ನಾರ್ಮಲ್ ಕ್ವಾಲಿಟಿ ಅಲ್ಲ ಇದು. ಮತ್ತೆ ಇದು ಮೂರನೇದು ಯಾವ್ದು ಇದು ಬಿಟ್ರೆ?
ಮೂರನೇದು ಜೀಬ್ರಾ ಇದೆ, ಇದರಲ್ಲಿ ಒಂದು 3-4 ಕಲರ್ನಲ್ಲಿ ಇದೆ.
ಹಾ
ಇದು ಅಷ್ಟೇ ನಿಮಗೆ 12 ಮೀನು ಬರೀ 80 ರೂಪಾಯಿ ಕೊಡ್ತಾ ಇದ್ದೀನಿ ನಾನು.
ಹಾ ಹಾ ಹ್ಮ್ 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 ಇದು ಮೂರು ಕೂಡ ಆಫರ್ ಇದೆ.
ಒಳ್ಳೆ ಆಫರ್ ಪ್ರೈಸಲ್ಲಿ ಕೊಡ್ತೀನಿ.
ಮೌಲೀಸ್ ಇದೆ, ಗೋಲ್ಡ್ ಫಿಶ್ ಇದೆ, ಜೀಬ್ರಾ ಡಾನಿಸ್.
ಮೂರು
ಮೂರಲ್ಲಿ ಯಾವ್ದು ಬೇಕಾದ್ರೂ ಆಯ್ಕೆ ಮಾಡಿ ತಗೊಂಡ್ ಹೋಗ್ಬೋದು. 80 ರೂಪಾಯಿಗೆ ಒಂದ್ ಡಜನ್ ಸಿಗ್ತಾ ಇದೆ. ಹ್ಮ್ ಹ್ಮ್
ಬರೀ 80 ರೂಪಾಯಿಗೆ ಡಜನ್.
ಸೊ ನಮ್ಮ ವೀಕ್ಷಕರಿಗೋಸ್ಕರ ಈ ತರ ಆಫರ್ ನಾವು ಹುಡುಕು ತಗೊಂಡ್ ಬರ್ತಾ ಇರ್ತೀವಿ ನಮ್ಮ ಸಬ್ಸ್ಕ್ರೈಬರ್ಸ್ಗೆ. ಸೊ ಬನ್ನಿ, ವಿಡಿಯೋ ನೋಡ್ಕೊಂಡ್ ಬನ್ನಿ. ಬಂದ್ರೆ ಈ ಆಫರ್ ನಿಮ್ಗೆ ಈ ವಿಡಿಯೋ ತೋರಿಸಿದ್ರೆ ನಿಮ್ಗೆ ವ್ಯಾಲ್ಯೂ ಇರುತ್ತೆ. ನಾರ್ಮಲ್ ಆಗಿ ಸೇಲ್ ಆಗೋದು 15 ರೂಪಾಯಿ ಸಿಂಗಲ್ ಅದು. ಇದು ಬೇಕಾದ್ರೆ ನೀವು ಅಕ್ವೇರಿಯಂ ಶಾಪ್ ಚೆಕ್ ಮಾಡ್ಬೋದು. ನಿಮ್ಗೆ 10 ರೂಪಾಯಿ ಅಂದ್ರೂ 120 ರೂಪಾಯಿ ಆಯ್ತು. ಇನ್ನು 40 ರೂಪಾಯಿ ಕಮ್ಮಿ ಡಿಸ್ಕೌಂಟ್ ಸಿಗ್ತಾ ಇದೆ ನಿಮ್ಗೆ. ಇನ್ನೇನ್ ಬೇಕು ನಿಮ್ಗೆ ಅಲ್ವಾ?
ಸಿ ಏಂಜಲ್ ಇದೆ ನಮ್ಮ ಹತ್ರ.
ಹಾ
ಒಳ್ಳೆ ಕ್ವಾಲಿಟಿನಲ್ಲಿದೆ, ಒಳ್ಳೆ ಕಂಡೀಷನಲ್ಲೂ ಇದೆ.
ಹ್ಮ್ ಹ್ಮ್
ಇದು ಬರೀ 200 ರುಪೀಸ್ ಪೇರು, 200 ರೂಪಾಯಿ ಜೊತೆ, 100 ರೂಪಾಯಿ ಸಿಂಗಲ್.
ಹ್ಮ್ ಇದು ನಾರ್ಮಲ್ ಅಕ್ವೇರಿಯಂ ಅಲ್ಲಿ ಹೊಡಿಬೋದಾ? ಇದಕ್ಕೆ ಸೆಟಪ್ ಬೇರೆ ಬೇಕಾ?
ಇದಕ್ಕೆ ಸಿಕ್ಲೆಟ್ ವೆರೈಟಿನಲ್ಲಿ ಹಾಕಿದ್ರೆ ನಡೆಯುತ್ತೆ.
ಹ್ಮ್
ನಾರ್ಮಲ್ ಸಾಫ್ಟ್ ವೆರೈಟಿ ಜೊತೆ ಎಲ್ಲ ಇರಲ್ಲ ಇದು.
ಹ್ಮ್ ಹ್ಮ್
ಗೋಲ್ಡ್ ಫಿಶಸ್ ಅದ್ರ ಜೊತೆ ಎಲ್ಲ ಹಾಕಂಗಿಲ್ಲ ಇದು.
ಹ್ಮ್ ಹ್ಮ್ ಹ್ಮ್
ಪ್ಯಾರೆಟ್ಸು ಚಿಕ್ಲೆಟ್ಸು ಇದ್ರೆ ಅದ್ರ ಜೊತೆ ಬೇಕಾದ್ರೆ ಮಿಕ್ಸ್ ಬಿಡ್ಬೋದು ನೀವಿದು.
ಹ್ಮ್ ಹ್ಮ್ ಹ್ಮ್.
ಹಾಗೆ
ಸೊ ಈ ತರ ಕೋಯಿಸ್ ನೋಡಿ ಫಸ್ಟ್ ಟೈಮ್ ನಾನು ಕೂಡ ನೋಡ್ತಾ ಇರೋ ತುಮಕೂರಲ್ಲಿ. ನಾರ್ಮಲ್ ಕೋಯಿಸ್ ಈ ತರ ನೋಡಿರ್ಬೋದು. ಇದು ಈ ತರ ಯಾವ್ದು ಸ್ವಲ್ಪ ಡಿಫ್ರೆಂಟ್ ಆಗಿ ಎಕ್ಸಾಟಿಕ್ ಇದು?
ಹಾಂ ಸರ್, ಎಕ್ಸಾಟಿಕ್ಕು ಇದು ಇಂಪೋರ್ಟೆಡ್ ಕೋಯಿ ಕಾರ್ಪು. ನೋಡಿ ಕ್ವಾಲಿಟಿ ಯಾವ ಥರ ಇದೆ ಅಂತ.
ಹ್ಮ್
ಇದು ಇಂಪೋರ್ಟೆಡ್, ನಿಮಗೆ ತುಮಕೂರಿನಲ್ಲಿ ಫಸ್ಟ್ ಟೈಮ್ ನನ್ನ ಅಂಗಡಿಗೆ ಬಂದಿರೋದು ಇದು.
ಹ್ಮ್ ಗೋಲ್ಡನ್ ಕಲರ್ ಅಲ್ವಾ ಇದು? ಗೋಲ್ಡನ್ ಕೊಯಿ.
ಹಾಂ, ಗೋಲ್ಡನ್ ಕಲರು, ಗೋಲ್ಡನ್ ಕೊಯ್ ಇದು.
ಹ್ಮ್ ಹ್ಮ್
ಕ್ವಾಲಿಟಿ ನೋಡಿ ಯಾವ ಥರ ಇದೆ, ಸೈಜು ಚೆನ್ನಾಗಿದೆ, ಒಳ್ಳೆ ಸೈಜಲ್ಲಿ ಬಂದಿದೆ.
ಹ್ಮ್ ಹ್ಮ್
ಇದು ನಿಮಗೆ 200 ರುಪೀಸ್ ಪೇರು, 200 ರೂಪಾಯಿ ಜೊತೆ ಇದು.
ಹ್ಮ್ ಹ್ಮ್
ಸಿಂಗಲ್ 100 ರೂಪಾಯಿ. ಒಂದು ಲಾಸ್ಟ್ ಒಂದು 10 ಪೀಸಸ್ ಏನೋ ಇದೆ ಅಷ್ಟೇ, ಒಂದು 50 ಪೀಸಸ್ ಬಂದಿತ್ತು, ಎಲ್ಲ ಸ್ಟಾಕ್ ಕ್ಲೋಸ್ ಆಗಿದೆ.
ಹ್ಮ್ ಹ್ಮ್
ಲಾಸ್ಟ್ ಒಂದು 10 ಪೀಸಸ್ ಇದೆ, ಯಾರಿಗೆ ಬೇಕು ಬೇಗ ಬೇಗ ಬಂದು ಗ್ರಾಪ್ ಮಾಡ್ಕೊಂಡು ಹೋಗಿ. ಹಾಗೆ ಇದರಲ್ಲಿ ಸ್ಪಾಟೆಡ್ ಕ್ಯಾಟ್ ಫಿಶ್ ಇದೆ, ಅದು ಒಳ್ಳೆ ಬಿಗ್ ಸೈಜಲ್ಲಿದೆ.
ಹ್ಮ್ ಹ್ಮ್ ಹ್ಮ್
ಅದು ಒಂದು ನೋಡ್ಬೋದು ನೀವು, 4-5 ಇಂಚಿನಲ್ಲಿದೆ.
ಹ್ಮ್ ಹ್ಮ್
ಇದು ಅಷ್ಟೇ ನಿಮಗೆ 200 ರುಪೀಸ್ ಪೇರು, 100 ರೂಪಾಯಿ ಸಿಂಗಲ್ಲು, 200 ರೂಪಾಯಿ ಜೊತೆ.
ಹ್ಮ್ ಹ್ಮ್ ಹ್ಮ್
ನೋಡ್ಬೋದು ಯಾವ ಥರ ಇದೆ ಅಂತ.
ಹ್ಮ್
ಇದರಲ್ಲೇ ನಿಮಗೆ ನಾರ್ಮಲ್ ಕೊಯ್ಸು ಇದೆ ನನ್ನ ಹತ್ರ, ನೋಡ್ಬೋದು ಇಲ್ಲಿ.
ಹ್ಮ್ ಹ್ಮ್ ಇದು ನಾರ್ಮಲ್ ಕೊಯ್ಸು.
ಇದು ನಾರ್ಮಲ್ ಕೊಯ್ಸು, ಇದು ರೆಗ್ಯುಲರ್ ವೆರೈಟಿ ಕೊಯ್ಸು.
ಹ್ಮ್ ಹ್ಮ್
ಇದು ಬಂದು ನಿಮಗೆ 80 ರೂಪಾಯಿ ಜೊತೆ ಇದು.
ಹ್ಮ್ ಹ್ಮ್
ಸಿಂಗಲ್ಲು 40 ರೂಪಾಯಿ, ಒಂದು ಪೀಸ್ 40 ರೂಪಾಯಿ, ಜೊತೆ ತಗೊಂಡ್ರೆ 80 ರೂಪಾಯಿ.
ಹ್ಮ್ ಹ್ಮ್ ಹ್ಮ್. ನೆಕ್ಸ್ಟ್ ಇಲ್ಲಿ ಏಂಜಲ್ ಫಿಶ್ ಇದೆ. ಏಂಜಲ್ ಫಿಶ್ ಅಲ್ಲಿ 2-3 ವೆರೈಟಿ ನೋಡೋಕೆ ಸಿಗ್ತಾ ಇದೆ.
ಏಂಜಲ್ ಫಿಶ್ ನೋಡ್ಬೋದು ನೀವು.
ಹ್ಮ್
ಏಂಜಲ್ ಫಿಶ್ ಒಳ್ಳೆ ಕ್ವಾಲಿಟಿನಲ್ಲಿದೆ, ಮಿಕ್ಸ್ ಕಲರಲ್ಲಿ ಇದೆ ನಮ್ಮ ಹತ್ರ.
ಹ್ಮ್
ಇದರಲ್ಲಿ ಒಂದು 3-4 ಕಲರ್ ಮಿಕ್ಸ್ ಇದೆ, bi colour, double colour, white colour, black colour ಎಲ್ಲ.
ಹ್ಮ್
ಇದು ನಿಮಗೆ 80 ರೂಪಾಯಿ ಜೊತೆ.
ಹ್ಮ್
ಇದನ್ನು ಕೂಡ 80 ರೂಪಾಯಿ ಜೊತೆ. ನಮ್ಮದು 80 ರೂಪಾಯಿದು ಕಾಂಬೋ ಈ ಸತಿ ಒಳ್ಳೆ 80 ರೂಪಾಯಲ್ಲಿ ಜೊತೆ ಕೊಡ್ತಾ ಇದೀನಿ.
ಇದು 80 ರೂಪಾಯಿ ಜೊತೆ. ಹಾ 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 ಒಳ್ಳೆ ಶಾಕಿಂಗ್ ಪ್ರೈಸ್ ಅಂತ ಹೇಳ್ಬೋದು.
ಎಲ್ಲ ಒಂದು 80 ರುಪೀಸಲ್ಲಿ
ಒಳ್ಳೆ ಪ್ರೈಸು, ಕಮ್ಮಿ ಪ್ರೈಸ್ ಸಿಗ್ತಾ ಇದೆ.
ಆದಷ್ಟು ಒಳ್ಳೆ ಫಿಶಸ್ ಕೊಡೋಣ 80 ರುಪೀಸ್ ರೇಂಜಲ್ಲಿ ಅಂತ ಹೇಳ್ಬಿಟ್ಟು ಇದು ಒಂದು ರೇಂಜ್ ತಗೊಂಡ್ಬಂದಿದ್ದೀವಿ ನಾವು.
ಹ್ಮ್ ಹ್ಮ್
ಇದು ಸಿಂಗಲ್ ತಗೊಂಡ್ರೆ 40 ರೂಪಾಯಿ, ಜೊತೆ ನಿಮಗೆ 80 ರೂಪಾಯಿ ಇದು.
ಹ್ಮ್ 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 ಇದು
ಹಾಗೆ ಇದರಲ್ಲಿ ಸ್ವಲ್ಪ ದೊಡ್ಡ ಸೈಜ್ ಇದೆ ಏಂಜಲ್ಲು, ಇದು ನೋಡ್ಬೋದು ಒಂದು 4 ಪೀಸ್ ಇದೆ.
ಹ್ಮ್
ಇದು ನಿಮಗೆ ಒಂದು 120 ಪೇರು.
ಹ್ಮ್ ಹ್ಮ್
ಹಾಗೆ ಅದರಲ್ಲಿ ಒಂದು ಪೇರು ಬರೀ ಲಯನೆಟ್ ಗೋಲ್ಡ್ ಫಿಶ್ ಇದೆ, ಅದು ಲಾಸ್ಟು ಒಂದು 2 ಪೀಸಸ್ ಉಳಿದೈತೆ, ಅದು ಒಂದು 200 ರುಪೀಸ್ ಪೇರು.
ಹ್ಮ್
ಹಾಗೆ ನೀವು ನೋಡ್ಬೋದು ಇದರಲ್ಲಿ ರೋಸಿ ಬಾರ್ಬ್ ಇದೆ.
ಹ್ಮ್ ಹ್ಮ್ ಹ್ಮ್
ರೋಸಿ ಬಾರ್ಬು ನಿಮಗೆ 40 ರುಪೀಸ್ ಪೇರು,
ಹ್ಮ್ ಹ್ಮ್ ಹ್ಮ್
40 ರುಪೀಸ್ ಪೇರು ಇದು ನೋಡಿ. ಹಾಗೆ ಇದರಲ್ಲಿ ಬಲೂನ್ ಮೋಲಿಸ್ ಇದೆ.
ಬಲೂನ್ ಮೌಲಿ ಅಲ್ವಾ? ಹಾ.
ಹಾಂ, ಮಿಕ್ಸ್ ಕಲರ್ 3 ಕಲರ್ ಇದೆ ಬಲೂನ್ ಮೋಲಿಸು.
ಹ್ಮ್
ಸೈಜು ಇದು ನೋಡಿ ಚೆನ್ನಾಗಿದೆ ಸೈಜು.
ಹ್ಮ್
ಇದು ನಿಮಗೆ 30 ರುಪೀಸ್ ಪೇರು, 30 ರೂಪಾಯಿ ಕೊಡ್ತಾ ಇದ್ದೀನಿ ಬರೀ ನನ್ನ ಜೊತೆ. ನಿಮಗೆ ಹೊರಗಡೆ ನಿಮಗೆ 50 ರೂಪಾಯಿ ಸಿಗ್ತಾ ಇದೆ ಇದು ಪೇರು, ನಾನು ಬರೇ 30 ರೂಪಾಯಿಗೆ ಕೊಡ್ತಾ ಇದ್ದೀನಿ ಇದು ಪೇರು.
ಹ್ಮ್ ಹ್ಮ್
ಹಾಗೆ ನೀವು ನೋಡ್ಬೋದು ರೆಡ್ ಪ್ಲಾಟಿಸ್ ಇದು ನೋಡಿ ಯಾವ ಥರ ಇದೆ ಕ್ವಾಲಿಟಿ ಅಂತ.
ಹ್ಮ್
ಇದು ನಿಮಗೆ 100 120 ರುಪೀಸ್ಗೆ ಪೇರ್ ಸಿಗುತ್ತೆ.
ಹ್ಮ್
ನನ್ನ ಹತ್ರ ಬರೇ 60 ರುಪೀಸ್ ಕೊಡ್ತಾ ಇದ್ದೀನಿ ನಾನು ಪೇರು.
ಹಾ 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 ಹಾ
ಇದರಲ್ಲಿ ಇಂಪೋರ್ಟೆಡ್ ಡಬಲ್ ಕಲರ್ ಮೋಲಿಸು ಇದೆ ನೋಡಿ, ನೋಡ್ಬೋದು ನೀವು.
ಹಾ ಹಾ
ಮೇಲ್ಸ್ ಇದೆ ಒಂದು 4-5 ಪೀಸ್ ಇರ್ಬೋದು ಅಷ್ಟೇನೆ. ಅದು ಅಷ್ಟೇ ನಿಮಗೆ 60 ರುಪೀಸ್ ಪೇರು. ಈ ಥರ ಮೋಲಿ ನಿಮಗೆ ಸಿಗೋದೇ ಕಷ್ಟ ಸರ್.
ಹ್ಮ್ ಹ್ಮ್ ಹ್ಮ್
ನಮ್ಮ ತುಮಕೂರಿನಲ್ಲಾಗ್ಲಿ ಬೆಂಗಳೂರಲ್ಲೂ ಸ್ವಲ್ಪ ಕಷ್ಟನೇ, ಆದರೆ ಬೆಂಗಳೂರು ಬೇಡ, ನಾವು ತುಮಕೂರಲ್ಲಿ ಇದೀವಿ, ತುಮಕೂರಿಂದ ಮಾತಾಡೋಣ.
ಹಾ ಹಾ ಹಾ
ತುಮಕೂರಿನಲ್ಲಿ ನಿಮಗೆ ಈ ಥರ ಕ್ವಾಲಿಟಿ ಈ ಥರ ಮೋಲಿಸು ಸಿಗೋದು ರೇರು, ಇಲ್ಲ, ಸೈಜು ನೋಡ್ಬೋದು ನೀವು.
ಹಾ ದೊಡ್ಡದಿದೆ. ನೋಡ್ಬೋದು, ಅಪ್ರಾಕ್ಸಿಮೇಟ್ಲಿ 2.5 ಇಂಚಸ್ ತನಕ ಇದೆ ಅದು. ಮತ್ತೆ ಈಗ ಇದು ಸಸ್ಯಗಳು ಇದೆ, ಲೈವ್ ಪ್ಲಾಂಟ್ಸು.
ಹಾ, ಪ್ಲಾಂಟ್ಸು ಇದೆ, ಪ್ಲಾಂಟ್ಸು ಬಂದಿತ್ತು ಸರ್. ಈ ಸತಿ ಸ್ವಲ್ಪ ಎಲ್ಲ ಸ್ಟಾಕ್ ಖಾಲಿ ಆಗಿದೆ.
ಹ್ಮ್ ಹ್ಮ್
ಈ ಸತಿ ಸ್ವಲ್ಪ ವಿಡಿಯೋ ಮಾಡೋದು ಲೇಟ್ ಆಗೋಯ್ತು.
ಹ್ಮ್ ಹ್ಮ್ ಹ್ಮ್
ಹಾಗೆ ಸ್ವಲ್ಪ ಪ್ಲಾಂಟ್ಸ್ ಎಲ್ಲ ಖಾಲಿಯಾಗಿದೆ. ಇದು ಒಂದು ಪೀಸ್ ಲಾಸ್ಟ್ ಉಳಿದಿದೆ. ಬರೀ 60 ರುಪೀಸ್ ಇದು ಪಾಟು.
ಹ್ಮ್ ಹ್ಮ್ ಹ್ಮ್
ಪಾಟ್ 60 ರುಪೀಸ್, 60 ರೂಪಾಯಿ ಬರೀ ಒಂದು ಪಾಟು. ನೆಕ್ಸ್ಟು ಬೇಕಾದವ್ರಿಗೆ ನಮ್ಗೆ Contact ಮಾಡಿ, ನಾವು ತರಿಸ್ಕೊಡ್ತೀವಿ.
ಹ್ಮ್ ಹ್ಮ್
ರೀಸ್ಟಾಕ್ ಆಗುತ್ತಲ್ಲ, ಅದ್ರಲ್ಲಿ ಕೊಡ್ತೀವಿ. ಹಾಗೆ ನೀವು ನೋಡ್ಬೋದು, ಇದರಲ್ಲಿ ಚಾಕ್ಲೇಟ್ ಮೋಲಿಸ್ ಇದೆ, ಮೂನ್ಟೇಲ್ ಇದೆ, ಇದರಲ್ಲಿ ಎಲ್ಲ ಮಿಕ್ಸ್ ವೆರೈಟಿನಲ್ಲಿ ಇದೆ ಚಾಕ್ಲೇಟ್ಸ್ ಮೋಲಿ.
ಹ್ಮ್
ಇದು ನೋಡ್ಬೋದು, ನಿಮಗೆ 30 ರೂಪಾಯಿ ಜೊತೆ ಕೊಡ್ತಾ ಇದ್ದೀನಿ ನಾನು.
ಹ್ಮ್ ಹ್ಮ್
40 ರೂಪಾಯಿ 50 ರೂಪಾಯಿ ಬೆಲೆ ಬಾಳುವ ಮೀನು ಬರೀ 30 ರೂಪಾಯಿ ಜೊತೆ ಕೊಡ್ತಾ ಇದ್ದೀನಿ ನಾನು.
ಹಾಂ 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 ಹಾಂ
ವ್ಯೂವರ್ಸ್ಗೋಸ್ಕರ ಅಷ್ಟೇ ಇದು ಪ್ರೈಸು.
ಹ್ಮ್ ಹ್ಮ್
ಹಾಗೆ ನೋಡಿ, ಇದರಲ್ಲಿ ಟೈಗರ್ ಬಾರ್ಬ್ ಇದೆ. ಟೈಗರ್ ಬಾರ್ಬು ದೊಡ್ಡ ಸೈಜ್ ಇದೆ ಇದು.
ಹ್ಮ್ ಹ್ಮ್
ನೋಡ್ಬೋದು ನೀವು ಸೈಜ್ ಯಾವ ತರ ಇದೆ ಅಂತ. ಇದೂ ನಿಮಗೆ 40 ರೂಪಾಯಿ ಜೊತೆ ಕೊಡ್ತಾ ಇದ್ದೀನಿ ನಾನು.
ಹ್ಮ್
ಇದು 40 ರೂಪಾಯಿ ಜೊತೆ. ಹಾಗೆ ಅದರಲ್ಲಿ ಅಲ್ಬಿನೋ ಟಿಂಫೈಲ್ ಬಾರ್ಬ್ ಇದೆ, ಸ್ಮಾಲ್ ಸೈಜಲ್ಲಿ ಇದೆ.
ಹಾಂ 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 ಹಾಂ
ಅದು 50 ರುಪೀಸ್ ಪೇರು.
ಹ್ಮ್ ಇಲ್ಲಿ ದೊಡ್ಡ ಸೈಜಲ್ಲಿ ಗೋಲ್ಡ್ ಫಿಶ್ ಕೂಡ ಇದೆ, ನೋಡ್ಬೋದು ಇಲ್ಲಿ.
ನೋಡ್ಬೋದು ನೀವು, ಗೋಲ್ಡ್ ಫಿಶಸ್ ಇದು ದೊಡ್ಡ ಸೈಜಲ್ಲಿ ಇದೆ, ಮಿಕ್ಸ್ ವೆರೈಟಿನಲ್ಲಿ ಇದೆ. ನೋಡ್ಬೋದು ನೀವು, ಡಬಲ್ ಕಲರ್ಸ್ನಲ್ಲಿ ಇದೆ, ಸಿಂಗಲ್ ಕಲರ್ ಇದೆ.
ಹಾಂ
ಕ್ವಾಲಿಟಿನೂ ನೋಡಿ ಚೆನ್ನಾಗಿದೆ. ನಾರ್ಮಲ್ ಲೈಟಲ್ಲಿ ಇಟ್ಟಿದ್ದೀನಿ, ಕಲರ್ಸ್ ನೋಡಿ ಹೆಂಗಿದೆ ಅಂತ, ಡಾರ್ಕ್ ಕಲರ್ ಇದೆ.
ಹ್ಮ್
ಒಳ್ಳೆ ಕ್ವಾಲಿಟಿ ಫಿಶಸ್ ಇದೆ ನಿಮಗೆ.
ಇದೇನು ರೇಟ್ ಆಗತ್ತೆ?
ಇದು ನಿಮಗೆ ನಾರ್ಮಲಿ ನಾನು 100 ರುಪೀಸ್ ಸೇಲ್ ಮಾಡೋದು.
ಹ್ಮ್
ನಮ್ಮ ವಿಡಿಯೋ ಮುಖಾಂತರ ನಾನು 80 ರುಪೀಸ್ ಒಂದು ಕಾಂಬೋ ಮಾಡ್ತಾ ಇದ್ದೀನಿ ಅಂತ ಹೇಳ್ಬಿಟ್ಟು ಇದು ಕೂಡ ನಾನು 80 ರುಪೀಸ್ ಜೊತೆ ಕೊಡ್ತಾ ಇದ್ದೀನಿ.
ಹ್ಮ್
80 ರೂಪಾಯಿಗೆ ಇದು ಕೂಡ ಜೊತೆ ಕೊಡ್ತಾ ಇದ್ದೀನಿ, 40 ರೂಪಾಯಿ ಸಿಂಗಲ್.
ಹ್ಮ್ ಹ್ಮ್ ಹ್ಮ್
ಈ ಸತಿ 80 ರೂಪಾಯಿನಲ್ಲಿ ಭಾಳ ವೆರೈಟಿನ ಫಿಶಸ್ ನಾನು ಕೊಡ್ತಾ ಇದ್ದೀನಿ.
ಹಾಂ ಹಾಂ ಹಾಂ
ನೀವು ನೋಡ್ಬೋದು ಯಾವ ಥರ ಸೈಜ್ ಇದೆ, ಯಾವ ಥರ ಕ್ವಾಲಿಟಿ ಇದೆ, ನಾನು ಏನು ಪ್ರೈಸಲ್ಲಿ ಕೊಡ್ತಾ ಇದ್ದೀನಿ ಅಂತ. ಬರೀ ಶಾಕಿಂಗ್ ಪ್ರೈಸ್ ಇದು, 80 ರೂಪಾಯಿ ಜೊತೆ.
ಹ್ಮ್
ಹಾಗೆ ನೀವು ಇದರಲ್ಲಿ ನೋಡ್ಬೋದು, ಇದರಲ್ಲೂ ಅಷ್ಟೇ ನಿಮಗೆ ಒಂದು ಗೋಲ್ಡ್ ಫಿಶಸ್ ಇದೆ.
ಹ್ಮ್
ಇದು ಸ್ವಲ್ಪ ಸ್ಮಾಲ್ ಸೈಜ್ ಅದಕ್ಕಿಂತ.
ಹ್ಮ್ ಹ್ಮ್
ಇದು ನಿಮಗೆ 50 ರುಪೀಸ್ ಪೇರು, 50 ರೂಪಾಯಿಗೆ ಜೊತೆ ಕೊಡ್ತಾ ಇದ್ದೀನಿ ಇದು.
ಹ್ಮ್ ಹ್ಮ್
ಹಾಗೆ ಇದರಲ್ಲಿ ನಾರ್ಮಲ್ ಸಿಲ್ವರು ಟಿಂಫೈಲ್ ಬಾರ್ಬ್ ಇದೆ. ಈ ಟಿಂಫೈಲ್ ಬಾರ್ಬು ಅಷ್ಟೇ ನಿಮಗೆ 80 ರುಪೀಸ್ ಪೇರು, 40 ರೂಪಾಯಿ ಸಿಂಗಲ್. ಇವತ್ತು ಭಾಳಷ್ಟು ಫಿಶಸ್ ನಾನು 80 ರುಪೀಸಲ್ಲಿ ಸೇಲ್ ಮಾಡ್ತಾ ಇದ್ದೀನಿ.
ಹಾಂ ಹಾಂ ಹಾಂ
ಡಜನ್ ಲೆಕ್ಕದಲ್ಲಾಗಲಿ ಪೇರ್ ಲೆಕ್ಕದಲ್ಲಾಗಲಿ 80 ರೂಪಾಯ್ದು ಒಂದು ಕಾಂಬೋ ಮಾಡಿದ್ದೀನಿ. 80 ರೂಪಾಯಿನಲ್ಲಿ ಎಷ್ಟು ವೆರೈಟಿನಲ್ಲಿದೆ ಅಂತ ನೀವೇ ನೋಡ್ಬೋದು. ಸಕ್ಕರ್ ಇದೆ, ಗ್ಲಾಸ್ ಕ್ಲೀನರ್ ಅಂತಾರೆ ಇದಕ್ಕೆ ಕೆಲವೊಬ್ರು.
ಹ್ಮ್
ಸಕ್ಕರು ಇದು ನಿಮಗೆ 20 ರುಪೀಸ್ ಈಚು, ಒಂದು ಪೀಸ್ 20 ರೂಪಾಯಿ ಬರೀ ಇದು.
ಹ್ಮ್ ಹ್ಮ್
ಇದು ಅಲ್ಲಿ ಎಲ್ಲ ಇದೆ ಸ್ಟಾಕು, ಎಲ್ಲ ಟ್ಯಾಂಕಲ್ಲೂ ಒಂದ್ ಎರಡು ನೋಡ್ಬೋದು ನೀವು.
ಹಾಗೆ ಮೂರ್ ಮೂರ್ ಬಿಟ್ಟಿದ್ದೀನಿ.
ಇದು ರೇಡಿಯಂ ಫಿಶಸ್ ಅಂತಾರೆ ಕೆಲವೊಬ್ರು.
ಹ್ಮ್
ಆಕ್ಚುಲಿ ಇದ್ರ ಹೆಸರು ಬಂದ್ಬಿಟ್ಟು ಕಲರ್ ವಿಡೋ ಟೆಟ್ರಾ ಅಂತ. ಇದರಲ್ಲಿ ಒಂದು 4-5 ವೆರೈಟಿ ಕಲರು ಫಿಶಸ್ ಇದೆ ನಮ್ಮ ಹತ್ರ.
ಹಾಂ ಹ್ಮ್
ನೋಡ್ಬೋದು ನೀವು, ಒಳ್ಳೆ ಸೈಜಲ್ಲೂ ಇದೆ. ಇದು ಅಷ್ಟೇ ನಿಮಗೆ ನೀವು ಪೇರು 60 ರುಪೀಸು, 40 ರುಪೀಸು, 50 ರುಪೀಸು ಅಂತಾರೆ.
ಹ್ಮ್
ನಾವು ಡಜನ್ ಲೆಕ್ಕದಲ್ಲಿ ಇವತ್ತು ಒಂದು ಕಾಂಬೋ ಮಾಡಿದ್ದೀವಿ. ಅದು ಬಂದು ನಿಮಗೆ ಡಜನು 12 ಮೀನ್ಗೆ ಬರೀ 180 ರೂಪಾಯಿ ಕೊಡ್ತಾ ಇದ್ದೀನಿ.
ಹಾಂ ಹಾಂ
12 ಮೀನ್ಗೆ 180 ರೂಪಾಯಿ. ನೀವು ಡಿವೈಡ್ ಮಾಡಿ ನೋಡ್ಕೊಂಡ್ರು 15 ರುಪೀಸ್ ಬೀಳ್ತಾ ಇದೆ, 15 ರೂಪಾಯಿಗೆ ಬೀಳ್ತಾ ಇದೆ ನಿಮಗೆ ಒಂದು ಫಿಶಸ್ಸು. ಒಳ್ಳೆ ಕ್ವಾಲಿಟಿನಲ್ಲಿದೆ, ಕಂಡೀಷನು ನೋಡ್ಬೋದು ನೀವು, ಚೆನ್ನಾಗಿದೆ, ಸೈಜು ಕೂಡ ಚೆನ್ನಾಗಿದೆ, ನೋಡ್ಬೋದು.
ಸೈಜು ಕೂಡ ದೊಡ್ಡದಿದೆ. ಹಾಂ ಹಾಂ ಹಾಂ
ಹೇಗೆ ಕೊಡ್ತಾ ಇದ್ದೀನಿ. ನಮ್ಮ ಹತ್ರ ಬಡ್ಸು ಕೂಡ ಸಿಗ್ಬಿಡುತ್ತೆ, ನೋಡ್ಬೋದು ನೀವು, ಮೇಲ್ ಫಿಮೇಲ್ ಎಲ್ಲ ಸಿಗ್ಬಿಡುತ್ತೆ ಬಜೀಸು. ಇದು ನಿಮಗೆ ಪೇರ್ ಬಂದು ಬರೀ 450 ರುಪೀಸು. ಇದು ಕೂಡ 3 ಡೇಸ್ ಆಫರ್ ಅಷ್ಟೇ, ಆಗಸ್ಟು.
ಆಗಸ್ಟ್ 15 ಆಗಸ್ಟ್ಗೋಸ್ಕರ ಇದು 3 ಡೇಸ್ ಆಫರ್ ಅಷ್ಟೇನೆ. ₹450 for pair, male female pair ಬರುತ್ತೆ. ನೋಡ್ಬೋದು ನೀವು, ಕಲರ್ಸು ಕ್ವಾಂಟಿಟಿನಲ್ಲಿ ಇದೆ.
ಸೊ ಎಲ್ಲ ಟೂರ್ ನೋಡಾಯ್ತು. ಬಹಳಷ್ಟು ಒಳ್ಳೆ ಒಳ್ಳೆ ಆಫರ್ ನಿಮಗೆ ಕೊಡ್ತಾ ಇದ್ದಾರೆ ಸೈಯದ್ ಅಕ್ವಾ ಕಡೆಯಿಂದ. ಬರೀ 3 ದಿನ ಆಫರ್ ಅಷ್ಟೇ. 3 ದಿನ ಬನ್ನಿ, ಎಲ್ಲ discount, huge discount, 50% food discount ಇದೆ. ಮತ್ತೆ thanks ಬೆಲೆ 400, 500, 1000 ರೂಪಾಯಿ ತನಕ ಡಿಸ್ಕೌಂಟ್ ಇದೆ. ಎಲ್ಲಾ ತರದ ಆಫರ್, ಈ ತರ ಆಫರ್ ನಿಮಗೆ ತುಮಕೂರು ಎಲ್ಲೂ ಸಿಗೋದಿಲ್ಲ. ಸೊ ಎಲ್ಲಾದ್ರೂ ಇರ್ಲಿ, ತುಮಕೂರು ಇಡೀ ಅಕ್ಕಪಕ್ಕದಲ್ಲಿ ಎಲ್ಲ ಎಲ್ಲಿದ್ರು ಹುಡ್ಕೊಂಡ್ ಬರ್ಬಾರ್ದು. ಡಿಸ್ಕ್ರಿಪ್ಷನ್ ನಾನು ಲೊಕೇಶನ್ ಆಡ್ ಮಾಡಿಬಿಟ್ಟಿದ್ದೀನಿ, ಗೂಗಲ್ ಮುಖಾಂತರ ಬನ್ನಿ, ಇಲ್ಲ ಅಂದ್ರೆ ಕಾಲ್ ಮಾಡ್ಕೊಂಡ್ ಬನ್ನಿ. ಸೊ ಎಂಡಿಂಗ್ ಅಲ್ಲಿ ಏನಾದ್ರು ಹೇಳ್ಬೇಕಂದ್ರೆ ಸರ್?
ಸರ್, ಇದು ಏನೇ ಆಫರ್ ಹಾಕಿದೀವಿ ನಾವು, ಇದು ಶಾಪ್ ವಿಸಿಟರ್ ಮಾತ್ರ, ಶಾಪ್ ವಿಸಿಟ್ ಮಾಡೋರ್ಗೆ ಮಾತ್ರ.
ಹಾ ಹಾ
ಇದು thanks ಗಳೆಲ್ಲ ಟ್ರಾನ್ಸ್ಪೋರ್ಟೇಷನ್ ಮಾಡೋದಕ್ಕಾಗಲ್ಲ, ಕೊರಿಯರ್ ಆಗ್ಲಿ ಬಸ್ಸಿಗಾಗ್ಲಿ ಹಾಕೋದಕ್ಕೆ ಆಗೋದಿಲ್ಲ.
ಹಾ ಹಾ ಹಾ
ಬೈ ಹ್ಯಾಂಡ್ ಬನ್ನಿ, ಬೈ ಹ್ಯಾಂಡ್ ತಗೊಂಡೋಗಿ.
Cats ಆಗತ್ತೆ.
ಹಾ, Cats ಆಗುತ್ತೆ, ಫಿಶಸ್ ಆಗುತ್ತೆ. ನಿಯರ್ ನೋಡ್ಕೊಂಡು ಅದು ಕೂಡ ನಾವು ಬಸ್ ಎಲ್ಲೆಲ್ಲಿ ಪಾಸಿಬಲ್ ಇದೆ ಮೇಜರ್ ಸಿಟೀಸ್ ಅಲ್ಲಿಗೆ ಟ್ರಾನ್ಸ್ಪೋರ್ಟೇಷನ್ ಕೂಡ ಮಾಡ್ಕೊಡ್ತೀವಿ.
ಸೊ ಡೀಟೇಲ್ಸ್ ಕಾಲ್ ಮಾಡಿ, ಈ ಆಫರ್ ನ ಮಿಸ್ ಮಾಡಬೇಡಿ. ಒಳ್ಳೆ ಒಳ್ಳೆ ಆಫರ್ ಬರ್ತಾನೆ ಇರುತ್ತೆ. ಇವತ್ತಿನ ಆಫರ್ ಇನ್ನೊಂದ್ ತರ ಯಾವ್ದು ಬಂದಿರಲಿಲ್ಲ, ಆ ತರ ಆಫರ್ ತಗೊಂಡ್ ಬಂದಿದೀವಿ ಸೈಯದ್ ಅಕ್ವಾ ತುಮಕೂರಿಂದ. ಸೊ ಬನ್ನಿ, ಎಲ್ಲ ವೀಕ್ಷಕರು ಬಂದ್ ಬರಬೇಕು, ಬಂದ್ ವಿಸಿಟ್ ಮಾಡಿ. ಒಳ್ಳೆ ಒಳ್ಳೆ ಆಫರ್ಸ್ ಇದೆ. ₹80 ಡಜನ್ ಫಿಶಸ್ ಇದೆ. ಆದ್ರೆ ಒಂದ್ ಮಾತೇನಂದ್ರೆ ನೀವು ಬರೋ ಮುಂಚೆ ಕಾಲ್ ಮಾಡ್ಕೊಂಡ್ ಬನ್ನಿ, ಯಾಕಂದ್ರೆ ಸ್ಟಾಕ್ ಇದೆಯೋ ಗೊತ್ತಿಲ್ಲ. ಲಾಸ್ಟ್ ಟೈಮ್ ಅಲ್ಲಿ ಬಹಳ ಜನ ಮದ್ಗಿರಿಯಿಂದ ಬಂದಿದ್ರು, ಪಾವಗಡದಿಂದ ಬಂದಿದ್ರು, ಕೊರಟಗೆರೆಯಿಂದ ಬಂದಿದ್ರು, ಬಹಳ ಜನ ಬಂದಿದ್ರು. ಆದ್ರೆ ನಮ್ಗೆ ಭಯ ಏನಾಗತ್ತೆ ಅಂದ್ರೆ ಪಾಪ ಅಲ್ಲಿಂದ ದೂರದಿಂದ ಬರ್ತಾರೆ, ಸ್ಟಾಕ್ ಇಲ್ಲ ಅಂದ್ರೆ ಏನಾಗೋದು? ಅದಕ್ಕೋಸ್ಕರ ಬಂದ್ರೆ ಕಾಲ್ ಮಾಡ್ಕೊಂಡ್ ಬನ್ನಿ. ಇದ್ದೇ ಇರೋದೇ ಯಾವಾಗಲೂ ಸ್ಟಾಕು. ಹಂಗೂ ಕೂಡ ಒಂದ್ ಸೇಫ್ಟಿಗೋಸ್ಕರ ಕಾಲ್ ಮಾಡ್ಕೊಂಡ್ ಬಂದ್ರೆ ನಿಮ್ಗೂ ಒಳ್ಳೇದು, ಇವ್ರಿಗೂ ಟೆನ್ಷನ್ ಇರಲ್ಲ. So thank you for watching. ಈ ತರ ವಿಡಿಯೋ ಬಹಳಷ್ಟು ಬರ್ತಾ ಇರುತ್ತೆ. ನಮ್ಮ ಚಾನಲ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಓಕೆ, ಬಾಯ್, ನಮಸ್ತೆ.